ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಸದ್ಯ ಇಡೀ ದೇಶಾದ್ಯಂತ ಚರ್ಚೆ ಆಗ್ತಿರುವಂತ, ಚರ್ಚೆ ಆಗಲೇಬೇಕಾದಂತ ಪ್ರಕರಣ ಅಂದ್ರೆ ಕೋಲ್ಕತ್ತಾದ rg Kar medical ಕಾಲೇಜಿನಲ್ಲಿ ನಡೆದಂತ ಬೀಭತ್ಸವಾದಂತ ಕೃತ್ಯ. ನಾವೆಲ್ಲರೂ ಕೂಡ ಹೇಳ್ತೀವಿ, ಒಂದಷ್ಟು ಪ್ಲೇಸ್ಗಳು ಹೆಣ್ಮಕ್ಳಿಗೆ ತುಂಬಾ ಸೇಫ್ ಆಗಿರುವಂತ ಪ್ಲೇಸ್ ಅಂತ. ಅದರಲ್ಲಿ ಒಂದು ಅಂದ್ರೆ ಆಸ್ಪತ್ರೆ. ಆದ್ರೆ ಆ ಹೆಣ್ಮಗಳಿದ್ದಿದ್ದು ಎಲ್ಲಿ? ಆ ಆಸ್ಪತ್ರೆಯ ಸೆಮಿನಾರ್ ಹಾಲ್ನ ಒಳಗಡೆ. ಆ ಹೆಣ್ಮಗಳು ಯಾರು? ಜೂನಿಯರ್ ವೈದ್ಯೆ, ಜೊತೆಗೆ ಆಕೆ ಸೆಕೆಂಡ್ ಇಯರ್ ವಿದ್ಯಾರ್ಥಿನಿ ಕೂಡ ಹೌದು. ವೈದ್ಯಕೀಯ ವಿದ್ಯಾರ್ಥಿನಿ ಜೂನಿಯರ್ ವೈದ್ಯನ ಸೆಮಿನಾರ್ ಹಾಲ್ ಒಳಗಡೆ ನುಗ್ಗಿ ಆಕೆಯನ್ನ ಮನಸ್ಸಿಗೆ ಬಂದ ಹಾಗೆ ಬಳಸ್ಕೊಂಡು ಅತ್ಯಂತ ಭೀಕರವಾಗಿ ಆಕೆಯ ಪ್ರಾಣವನ್ನ ತೆಗಿತಾರೆ ಅಂದ್ರೆ ಏನ್ ಹೇಳಬೇಕು ಹೇಳಿ? ಮೊನ್ನೆ ಮೊನ್ನೆ ತಾನೇ ನಾವೆಲ್ಲರೂ ಕೂಡ ಸ್ವಾತಂತ್ರ್ಯೋತ್ಸವನ್ನ ಸೆಲೆಬ್ರೇಟ್ ಮಾಡಿದ್ವಿ. ನಮಗೆ ಸ್ವಾತಂತ್ರ್ಯ ಸಿಕ್ಕಿ ಇಷ್ಟು ವರ್ಷ ಆಯ್ತು ಅಂತೇಳಿ ನಾವೆಲ್ಲರೂ ಕೂಡ ಸಂಭ್ರಮ ಪಡ್ತಾ ಇದ್ವಿ. ಆದ್ರೆ ನಮ್ಮನ್ನ ನಾವೆಲ್ಲರೂ ಕೂಡ ಪ್ರಶ್ನೆ ಮಾಡ್ಕೊಳ್ಬೇಕಾಗಿದೆ, ನಿಜವಾಗಲೂ ಹೆಣ್ಣು ಮಕ್ಕಳಿಗೆ ಸ್ವಾತಂತ್ರ್ಯ ಸಿಕ್ಕಿದ್ಯಾ? ನಿರ್ಭೀತಿಯಿಂದ ಯಾವುದೇ ಯೋಚನೆಯೂ ಕೂಡ ಇಲ್ಲದೆ, ಅಂದ್ರೆ ಯಾವುದೇ ಆತಂಕವೂ ಕೂಡ ಇಲ್ಲದೆ ಓಡಾಡುವಂತಹ ವಾತಾವರಣವನ್ನ ಸೃಷ್ಟಿ ಮಾಡಿದ್ದೇವಾ ಅಂತ. ಇಲ್ಲಿ ಆಸ್ಪತ್ರೆ ಒಳಗಡೆ ನುಗ್ಗಿ ಇಂತಹ ಕೃತ್ಯವನ್ನು ಎಸಗ್ತಾರೆ. ಒಂದು ವೇಳೆ ಈ ಪ್ರಕರಣದಲ್ಲಿ ಕೇವಲ ಇದೊಂದು ಮಾತ್ರ ಚರ್ಚೆಯ ವಿಚಾರ ಆಗಿಲ್ಲ, ಇಲ್ಲಿ ಬೇರೆ ಬೇರೆ ವಿಚಾರಗಳು ಕೂಡ ಚರ್ಚೆಗೆ ಬರ್ತಿದ್ದಾವೆ. ಒಂದು, ಆಕೆ ಮೇಲಿನ ಬೀಭತ್ಸ ಕೃತ್ಯಕ್ಕೆ ಸಂಬಂಧಪಟ್ಟ ಹಾಗೆ. ಮತ್ತೊಂದು, ನಿರಂತರವಾಗಿ ಇಲ್ಲಿ ಸಾಕ್ಷಿ ನಾಶಕ್ಕೆ ಪ್ರಯತ್ನ ಪಡಲಾಗಿದೆ. ಏನು, ಯಾವ ಪ್ಲೇಸ್ ನಲ್ಲಿ ಕೃತ್ಯ ನಡೆಯುತ್ತೋ ಆ ಪ್ಲೇಸ್ ನಲ್ಲಿ ಇದ್ದಂತ ಗೋಡೆಯನ್ನ ಒಡೆದು ಹಾಕಿಬಿಡ್ತಾರೆ ದಿಢೀರ್ ಅಂತ ಹೇಳಿ ರಿನೋವೇಷನ್ ನೆಪದಲ್ಲಿ. ಆಕೆಯ ಬಾಡಿಯನ್ನ ಪೋಷಕರಿಗೆ ತೋರಿಸೋದಕ್ಕೆ ಐದಾರು ಗಂಟೆಗಳ ಕಾಲ ಟೈಮ್ ತೆಗೆದುಕೊಳ್ತಾರೆ. ಸಿಸಿಟಿವಿ ಫುಟೇಜ್ ಅನ್ನ ಡಿಲೀಟ್ ಮಾಡಿದ್ದಾರೆ ಎನ್ನುವಂತ ಮಾತುಗಳು ಕೇಳಿ ಬರ್ತಾ ಇದೆ. ಆರಂಭದಲ್ಲಿ ಆಕೆಯ ಪ್ರಾಣವನ್ನ ಆಕೆಯೇ ಕಳ್ಕೊಂಡ್ಲು ಅಂತ ಬಿಂಬಿಸುವಂತ ಒಂದಷ್ಟು ಪ್ರಯತ್ನ ನಡೀತು. ಯಾವ ಆ ಮೆಡಿಕಲ್ ಕಾಲೇಜಿನ ಪ್ರಾಂಶುಪಾಲರು ರಾಜೀನಾಮೆ ಕೊಡ್ತಾರೋ ಕೆಲವೇ ಗಂಟೆಗಳಲ್ಲಿ ಇನ್ನೊಂದು ಕಾಲೇಜಿಗೆ ಅವ್ರನ್ನ ನೇಮಕ ಮಾಡಲಾಗುತ್ತೆ. ಅಲ್ಲಿಗೆ ರಾಜೀನಾಮೆಗೆ ಅರ್ಥ ಎಲ್ಲಿರುತ್ತೆ? ಇದೆಲ್ಲವೂ ಕೂಡ ಅನುಮಾನ. ಆರಂಭದಲ್ಲಿ ಸಿಬಿಐಗೆ ವಹಿಸಿ ಅಂದ್ರೆ ಪೊಲೀಸರು ತನಿಖೆಯನ್ನು ಆರಂಭಿಸ್ತಾರೆ. ಏನೇನ್ ಲೋಪವನ್ನು ಎಸಗೋದಿಕ್ಕೆ ಸಾಧ್ಯವೋ ಎಲ್ಲ ಲೋಪವನ್ನು ಕೂಡ ಪೊಲೀಸರು ಎಸಗ್ತಾರೆ. ಅದಾದ ಬಳಿಕ ಹೈಕೋರ್ಟ್ ಹೋಗುತ್ತೆ. ಹೈಕೋರ್ಟ್ ಸಿಬಿಐ ತನಿಖೆಗೆ ಸೂಚನೆಯನ್ನ ಕೊಡುತ್ತೆ. ಅದಾದ ಬಳಿಕ ಮತ್ತೊಂದು ಘಟನೆ ನಡೀತು ನೋಡಿ. ಇದ್ದಕ್ಕಿದ್ದ ಹಾಗೆ ಮಧ್ಯರಾತ್ರಿ ಎಪ್ಪತ್ತರಿಂದ ಎಂಬತ್ತು ಗೂಂಡಾಗಳು ಆಸ್ಪತ್ರೆಗೆ ನುಗ್ತಾರೆ. ಆಸ್ಪತ್ರೆಯ ಎಮರ್ಜೆನ್ಸಿ ವಾರ್ಡನ್ನ ಪುಡಿಗಡ್ತಾರೆ. ಸಿಕ್ಕ ಸಿಕ್ಕ ವಸ್ತುಗಳನ್ನ ಧ್ವಂಸಗೊಳಿಸುವಂತ ಕೆಲಸವನ್ನ ಮಾಡ್ತಾರೆ. ನುಗ್ಗಿದ್ಯಾಕೆ ಅಂದ್ರೆ ಸಾಕ್ಷಿ ನಾಶದ ಪ್ರಯತ್ನ. ಇಷ್ಟಾದ ಮೇಲೆ ಎಲ್ಲರೂ ಸೈಲೆಂಟ್ ಆಗಿ ಕುತ್ಕೊಳ್ಳೋಕೆ ಸಾಧ್ಯವಾ? ಇಲ್ಲವೇ ಇಲ್ಲ. ಆದ್ರೆ ರಾಜ್ಯದ ಮುಖ್ಯಮಂತ್ರಿ Mamata banarjee ರಸ್ತೆಗಿಳಿದಿದ್ದಾರೆ, ಪ್ರತಿಭಟನೆ ಮಾಡ್ತಿದ್ದಾರೆ. ಅವ್ರ ಪ್ರತಿಭಟನೆ ಯಾರ ವಿರುದ್ಧ ಅಂತ ಗೊತ್ತಾಗ್ತಿಲ್ಲ. ಇದರ ನಡುವೆ ಇವತ್ತು ದೇಶಾದ್ಯಂತ ವೈದ್ಯರ ಪ್ರತಿಭಟನೆ ನಡೀತು. ಒ ಪಿ ಡಿಯನ್ನ ಬಂದ್ ಮಾಡಿ ತಮ್ಮ ಸಿಟ್ಟು, ತಮ್ಮ ಆಕ್ರೋಶವನ್ನ ಹೊರ ಹಾಕಿದ್ರು. ನಡೆಯಲೇಬೇಕಾದಂತ ಪ್ರತಿಭಟನೆ. ಇಷ್ಟು ದಿನಗಳ ಕಾಲ ವೈದ್ಯರ ಮೇಲೆ ಹಲ್ಲೆ, ವೈದ್ಯರ ಮೇಲೆ ಇನ್ನೊಂದು ಮಗದೊಂದು ಅಂಥದ್ದೆಲ್ಲವನ್ನೂ ಕೂಡ ನೋಡ್ತಾ ಇದ್ವಿ. ಆದ್ರೆ ಇವತ್ತು ನಡೆದಂತ ಘಟನೆ ಇದೆಯಲ್ಲ, ಅತ್ಯಂತ ಬೀಭತ್ಸ, ಅತ್ಯಂತ ಭೀಕರವಾದಂತ ಘಟನೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಖ್ಯಾತ ವೈದ್ಯರನ್ನ ಮಾತಾಡಿಸ್ತಾ ಹೋಗೋಣ. ಯಾವ ಪರಿಯಾದಂಥ ಸಿಟ್ಟು ಅವ್ರ ಒಳಗಡೆ ಮಡುಗಟ್ಟಿದೆ, ಯಾವ ಪರಿಯಾದಂಥ ಆಕ್ರೋಶ ಇದೆ ಅನ್ನೋದು ಒಂದು. ಮತ್ತೊಂದು, ಇವ್ರನ್ನ ಮಾತಾಡ್ಸೋದಕ್ಕೆ ಪ್ರಮುಖವಾದಂಥ ಕಾರಣ ಅಂದ್ರೆ, ನಾವು ಬೇರೆ ಯಾವ ದೇಶದಲ್ಲೂ ಕೂಡ ವೈದ್ಯರ ಮೇಲೆ ಹಲ್ಲೆ ಆಗೋದನ್ನ ನಾವು ನೋಡೋದಿಲ್ಲ.
ಯಾಕಂದ್ರೆ ವೈದ್ಯರು ಅಂದಾಗ ಅವರದ್ದೇ ಆದಂಥ ಸ್ಥಾನಮಾನ ಇರುತ್ತೆ, ವೈದ್ಯರು ನಮ್ಮ ಜೀವ ಉಳಿಸೋದು ಅಂತ ಹೇಳ್ತೀವಿ. ಆದ್ರೆ ನಮ್ಮ ದೇಶದಲ್ಲಿ ಹಲ್ಲೆಯೂ ಕೂಡ ನಡೆಯುತ್ತೆ. ಇಂಥದ್ದೆಲ್ಲವನ್ನು ಕೂಡ ಎದುರಿಸ್ಕೊಂಡು ಬಂದಂತ ವೈದ್ಯರು ಇವತ್ತು ಇಂಥ ಭೀಕರ ಕೃತ್ಯವನ್ನ ನೋಡುವಂತಾಗಿದೆ. ಹೀಗಾಗಿ ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ಜೊತೆಗೆ ಹಾಸನದ ಪ್ರಖ್ಯಾತ ವೈದ್ಯರಾಗಿರುವಂತಹ ಸೌಮ್ಯಮಣಿ ಅವರಿದ್ದಾರೆ. ನಾನು ಮೊದಲು ಅವ್ರನ್ನ ಮಾತಾಡಿಸ್ತೀನಿ, ಆನಂತರ ಇನ್ನೊಂದಷ್ಟು ವೈದ್ಯರನ್ನು ಕೂಡ ಮಾತಾಡಿಸ್ತೀನಿ. ಈಗ ತಾನೇ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ರು, ಪ್ರತಿಭಟನೆಯಲ್ಲಿ ಭಾಗಿಯಾಗಿ ನನ್ನ ಜೊತೆಗಿದ್ದಾರೆ. ಇನ್ನೊಂದಷ್ಟು ವಿವರವನ್ನ ಕಲೆ ಹಾಕ್ತಾ ಹೋಗೋಣ. ಮೇಡಮ್, ಈ ಘಟನೆ ನೀವು ಕೇಳ್ಪಟ್ರಿ, ನೀವು ಕೇಳಿದಾಗ, ಆರಂಭದಲ್ಲಿ ಕೇಳಿದಾಗ ನಿಮಗೆ ಬಂದಂತ ಸುದ್ದಿ ಅಂದ್ರೆ ವೈದ್ಯಕೀಯ ವಿದ್ಯಾರ್ಥಿನಿ ಯಾರೋ ಒಬ್ಬ ನುಗ್ಗದ್ನಂತೆ, ಗೊತ್ತಿಲ್ಲ ಇನ್ನೂ ಕೂಡ ಒಬ್ಬನಿಂದ ಕೃತ್ಯ ಆಯಿತು, ಎಷ್ಟು ಜನರಿಂದ ಕೃತ್ಯ ಆಯಿತು ಗೊತ್ತಿಲ್ಲ, ಯಾರೋ ಒಬ್ಬ ನುಗ್ಗದ್ನಂತೆ, ಇಂಥದ್ದೊಂದು ಕೃತ್ಯವನ್ನ ಎಸಗಿಬಿಟ್ರಂತೆ. ಆಕೆಯ ದೇಹವನ್ನ ನೀವೆಲ್ಲರೂ ಕೂಡ ಅದ್ರ ವಿವರವನ್ನ ಕೇಳಿರ್ತೀರಿ. ಕಂಡ ಕಂಡಲ್ಲಿ ಗಾಯ ಆಗಿದೆ, ಆಕೆ ಕುತ್ತಿಗೆಯನ್ನ ಮುರಿದು ಹಾಕಿಬಿಟ್ಟಿದ್ದಾರೆ, ಆಕೆ ದೇಹವನ್ನ ನೋಡೋದಕ್ಕೆ ಸಾಧ್ಯ ಆಗೋದಿಲ್ಲ, ಆ ರೀತಿಯಾಗಿ ಮಾಡಿಬಿಟ್ಟಿದ್ದಾರೆ. ಅಪ್ಪ ಅಮ್ಮನ ಆ ಸಂಕಟ ನೋವಂತ ನಾವು ಊಹೆ ಮಾಡ್ಕೊಳ್ಳೋಕ್ಕೂ ಸಾಧ್ಯ ಆಗೋದಿಲ್ಲ. ನೀವೊಬ್ಬ ಡಾಕ್ಟರ್ ಆಗಿ ಇದನ್ನು ಕೇಳಿದ ತಕ್ಷಣ ಏನನ್ಸ್ತು ನಿಮಗೆ?
ಆಗಸ್ಟ್ ಒಂಬತ್ತನೇ ತಾರೀಕು ನಮ್ಮ ದೇಶವೇ ಒಂದು ಕರಾಳ ದಿನ ಅಂತ ಅನ್ಸುತ್ತೆ. ಅಂದ್ರೆ ಈ ಒಂದು ಡಾಕ್ಟರ್ ಮೇಲೆ ಏನು ಒಂದು ಹತ್ಯೆ ಅತ್ಯಾಚಾರ ನಡೀತಲ್ಲ, ಅದು ಒಂದು ಮನುಕುಲನೇ ಸಹ ತಲೆ ತಗ್ಸುವಂತ ದಿನ ಅಂತ ನನ್ಗನ್ಸುತ್ತೆ. ಇವತ್ತಿನ ದಿನ ಸಹ ಇಪ್ಪತ್ತೊಂದನೇ ಶತಮಾನದಲ್ಲಿ ಹೆಣ್ಣಂದ್ರೆ ಹಾಗೆ ಹೀಗೆ ಅಂತ ಎಲ್ಲಿ ಮೇಲೆ ಎತ್ತರಕ್ಕೆ ಟೆಕ್ನಾಲಜಿ ಮುಂದುವರೆದಿದ್ರು ಸಹ ಹೆಣ್ಣಾಗಿ, ಆದ್ರೂ ಮಹಿಳಾ ವೈದ್ಯಳಾಗಿ ನಾನು ನನ್ಗೆ ಒಂದು ರಕ್ಷಣೆ ಬೇಕು, ನನ್ಗೆ ರೆಸ್ಪೆಕ್ಟ್ ಕೊಡಿ ಅಂತ ಹೇಳಿ ಬೀದಿಗಿಳಿಯುವಂತ ಒಂದು ಸಂಬಂಧ, ಒಂದು ಸನ್ನಿವೇಶ ಇದಕ್ಕೆ ಸೃಷ್ಟಿಯಾಗಿದೆ. ಇದಕ್ಕೆ ಯಾರು ಕಾರಣರು? ಇದಕ್ಕೆ ನಾವು ಕಾರಣನಾ? ಹೆಣ್ಣಾಗಿ ನಾನ್ ಕಾರಣನಾ ಅಥವಾ ಬೇರೆಯವ್ರ ಕಾರಣನಾ? ಸಮಾಜ ಕಾರಣನಾ? ಇದಕ್ಕೆ ಪ್ರತಿ ಒಬ್ಬರೂ ಸಹ ಹೊಣೆಗಾರರು. ಹೆಣ್ಣಾಗಿ ಹೆಣ್ಣನ್ನು ಗೌರವಿಸುವ ಒಂದು ಸಂಸ್ಕೃತಿಯನ್ನ ನಾವು ಕಲಿಬೇಕು. ಹೆಣ್ಣು ಮಕ್ಕಳನ್ನ ಗೌರವಿಸುವ ಒಂದು ಸಂಸ್ಕೃತಿಯನ್ನ ನಮ್ಮ ಗಂಡು ಮಕ್ಕಳಿಗೆ ನಾವು ಕಲಿಸ್ಬೇಕು. ಈ ಹತ್ಯೆ ಏನು ಒಂದು ಒಂದು ಸಾಕ್ಷಿಯಾಗಿ ನಮ್ಮ ಕಣ್ಮುಂದೆ ನಿಂತಿದ್ದಾಳೆ ಅಂತ ಹೇಳಿದ್ರೆ, ನಮ್ಮ ಮನೆಯಲ್ಲೂ ಸಹ ಹೆಣ್ಮಕ್ಳಿದ್ದಾರೆ. ಈಗ ಹತ್ಯೆ ಮಾಡಿರ್ತಕ್ಕಂಥ ಆ ಒಂದು ಏನು ಒಂದು ಅವಳ ಮೇಲೆ ಒಂದು ಹಲ್ಲೆ ಮಾಡಿರ್ತಕ್ಕಂಥ ಅವ್ರ ಮನೆಯಲ್ಲೂ ಸಹ ಹೆಣ್ಣು ಮಕ್ಕಳಿದ್ದಾರೆ. ಈ ರೀತಿ ಒಂದು ಕೃತ್ಯ ಎಸಗಲು ಏನ್ ಕಾರಣ ಅವ್ರಿಗೆ? ಯಾವ ಒಂದು ಮನೋವೃತ್ತಿ ಅವ್ರಿಗೆ ಈ ರೀತಿ ಪ್ರಚೋದಿಸಿತು ಅನ್ನೋದನ್ನ ನಾವು ಕಂಡುಹಿಡಿಬೇಕು.
ಓಕೆ, ನನ್ನ ಇನ್ನೊಂದು ಪ್ರಶ್ನೆ ಏನಪ್ಪ ಅಂದ್ರೆ, ಅದು ಸರ್ಕಾ ಸರ್ಕಾರಿ ಸ್ವಾಮ್ಯದ ಆಸ್ಪತ್ರೆ ಅಥವಾ ಒಂದು ಮೆಡಿಕಲ್ ಕಾಲೇಜ್. ನಾವು ಹೆಣ್ಣು ಮಕ್ಕಳಿಗೆ ಒಂದಷ್ಟು ಪ್ಲೇಸ್ಗಳನ್ನು ತುಂಬಾ ಸೇಫ್ ಅಂತ ಅಂದ್ಕೊಳ್ತೀವಿ. ಈಗ ಮಧ್ಯರಾತ್ರಿ ಇನ್ನೆಲ್ಲ ಓಡಾಡುವಾಗ ಕೃತ್ಯ ನಡೆದ್ರೆ ಅದನ್ನು ಖಂಡಿಸಬೇಕು. ಆದ್ರೆ ಅದಕ್ಕೂ ಮಿಗಿಲಾಗಿ ಒಂದು ಆಸ್ಪತ್ರೆ ಒಳಗಡೆ ಸೇಫ್ ಅಂತ ಯಾವ ಪ್ರದೇಶ ಕರಿತೀವೋ ಅದ್ರೊಳಗಡೆ ನುಗ್ತಾರೆ ಅಂದ್ರೆ ಸೇಫ್ಟಿ ಬಗ್ಗೆ ನಾವೆಲ್ಲರೂ ಕೂಡ ಮಾತಾಡಲೇಬೇಕಾಗತ್ತೆ.
ಹೌದು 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 ಇದು ಸೇಫ್ಟಿ ಬಗ್ಗೆ, ಸುರಕ್ಷತೆ ಬಗ್ಗೆ ನಾನು ನನ್ನ ಬಗ್ಗೆ ಮೊದಲನೇದಾಗಿ ಸುರಕ್ಷತೆನೇ ತಗೋತೀನಿ. ನಾನು ಒಂದು ವರ್ಕಿಂಗ್ ಎನ್ವೈರ್ನಮೆಂಟಿನಲ್ಲಿ ನನ್ನ ಒಂದು ಸುತ್ತಮುತ್ತಲು ಇರ್ತಕ್ಕಂಥ ಒಂದು ಯಾರು ಒಂದು ಸಿಬ್ಬಂದಿಗಳಿರ್ತಾರಲ್ಲ, ಒಂದು ಸಲಕರಣೆಗಳಿರ್ತಾರಲ್ಲ, ಒಂದು ಆಡಳಿತ ವ್ಯವಸ್ಥಾ ಮಂಡಳಿ ಇರುತ್ತಲ್ಲ, ಅಲ್ಲಿಂದನೂ ಸಹ ಒಂದು ಸುರಕ್ಷತೆಯ ಬಗ್ಗೆ ಒಂದು ಮುನ್ನ ಮುಂಜಾಗ್ರತೆಯಾಗಿ ಕೈಗೊಳ್ಬೇಕಾಗತ್ತೆ.
ಓಕೆ, ನಂದು ಇನ್ನೊಂದು ಪ್ರಶ್ನೆ ಏನಪ್ಪಾ ಅಂದ್ರೆ, ನಾವು ಇಲ್ಲಿವರೆಗೆ ಏನ್ ಮಾಡ್ತಿದ್ವಿ, ವೈದ್ಯರ ಮೇಲೆ ಹಲ್ಲೆ ಇಂಥದ್ದೆಲ್ಲವನ್ನು ಕೂಡ ನಾವು ನೋಡ್ತಾ ಇದ್ವಿ. ಮೊನ್ನೆ ಯಾರೋ ಒಬ್ರು ಹಿರಿಯರು ಬಹಳ ಚೆನ್ನಾಗಿ ಒಂದು ಮಾತನ್ನು ಹೇಳ್ತಾ ಇದ್ರು, ಈ ವೈದ್ಯರ ಮೇಲಿನ ಹಲ್ಲೆ ಅಂತ ಸುದ್ದಿಯನ್ನು ಕೇಳೋದು ನಮ್ಮ ದೇಶದಲ್ಲಿ ಮಾತ್ರ ಅನ್ಸುತ್ತೆ, ಬೇರೆ ದೇಶಗಳಲ್ಲಿ ಇಂಥದನ್ನ ನೋಡೋದಿಲ್ಲ. ವೈದ್ಯರಿಗೆ ಕೊಡುವಂತ ಸ್ಥಾನಮಾನ ಬೇರೆ, ವೈದ್ಯರನ್ನ ದೇವ್ರ ರೀತಿಯಲ್ಲಿ ನೋಡ್ತಾರೆ, ವೈದ್ಯರಂದಾಗ ಅದು ಬೇರೆನೇ, ಅದು ನಮ್ಮ ದೇಶದಲ್ಲಿ ಮಾತ್ರ ಈ ಹಲ್ಲೆ ಅಂತದೆಲ್ಲ ನೋಡ್ತೀವಿ ಅಂತ. ಈಗ ಹಲ್ಲೆಗೂ ಒಂದು ಹೆಜ್ಜೆ ಮುಂದೆ ಹೋಗಿ ಇಂಥದ್ದೊಂದು ಭೀಕರ ಕೃತ್ಯ.
ಆಗಿದೆ. ಮೊದಲನೇದಾಗಿ ಏನಂತ ಹೇಳಿದ್ರೆ, ವೈದ್ಯರ ಮೇಲೆ ಅಲ್ಲೇ ವೈದ್ಯರ ಮೇಲೆ ಅತ್ಯಾಚಾರ ಅನ್ನೋದಕ್ಕಿಂತ ಒಂದು ಮಾನವನಾಗಿ ಮಾನವನಿಗೆ ಒಂದು ಮರ್ಯಾದೆಯನ್ನು ಕೊಡಬೇಕು, ರೆಸ್ಪೆಕ್ಟ್ ಕೊಡಬೇಕು, ಇದನ್ನ ತಪ್ಪಿಸ್ಬೇಕು. ಬೇಸಿಕ್ ಇದನ್ನ ನಾವು ಇದು ಮಾಡ್ಬೇಕಾಗತ್ತೆ. ಎರಡನೇದಾಗಿ ಒಂದು ಕರ್ತವ್ಯ ನಿರತದಲ್ಲಿ ಒಂದು ಸಮಾಜದ ಉನ್ನತಿಗಾಗಿ ಒಂದು ಆರೋಗ್ಯಕರ ಸಮಾಜವನ್ನು ಕಟ್ಟಬೇಕಾದ್ರೆ ನಮ್ಮ ಒಂದು ಆರೋಗ್ಯದ ಪಾತ್ರ ಏನಿರುತ್ತೆ ಅಂತಹ ಒಂದು ಮಹತ್ತರವಾದ ಜವಾಬ್ದಾರಿಯನ್ನು ಹೊತ್ಕೊಂಡು ನಾವು ಜವಾಬ್ದಾರಿಯಿಂದ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಸುರಕ್ಷಿತ ಬಗ್ಗೆ ಎಲ್ಲರೂ ಮುನ್ನ ಮುಂಜಾಗ್ರತೆಯನ್ನು ವಹಿಸ್ಬೇಕಾಗತ್ತೆ.
ನಂದು ಇನ್ನೊಂದು ಪ್ರಶ್ನೆ ಅನ್ಸಿದಂದ್ರೆ, ಈ ವೈದ್ಯ ಮೇಲೆ ಅಂತ ಘೋರ ಕೃತ್ಯ ನಡೆದ ಸಂದರ್ಭದಲ್ಲಿ ವೈದ್ಯರು ಪ್ರತಿಭಟನೆ ಮಾಡೋದಕ್ಕೆ ಅಥವಾ ಬೀದಿಗಿಳಿದು ನಮಗೆ ನ್ಯಾಯ ಸಿಗಬೇಕು ಅಂತ ಹೋರಾಟ ಮಾಡೋದಕ್ಕೆ ಅವಕಾಶವನ್ನು ಮಾಡಿಕೊಡ್ಬಾರ್ದಿತ್ತು. ಅಷ್ಟರ ಒಳಗಾಗಿಯೇ ಪೊಲೀಸರು ತ್ವರಿತಗತಿಯಲ್ಲಿ ಏನು ಮಾಡಬೇಕಿತ್ತು ಅದು ಮಾಡಬೇಕಿತ್ತು, ಎಲ್ಲರಲ್ಲೂ ಒಂದು ಭರವಸೆ ಮೂಡಿಸೋ ಕೆಲಸ ಮಾಡಬೇಕಿತ್ತು. ಆದ್ರೆ ಆ ಕೃತ್ಯದಲ್ಲಿ ಹಾಗಾಗ್ಲಿಲ್ಲ.
ಇದು ತುಂಬಾ ಒಂದು ವಿಷಾದಕರ ಸಂಗತಿ ಅನ್ಸುತ್ತೆ.
ಪ್ರತಿ ಅದೇ ಪ್ರತಿ ಹಂತದಲ್ಲೂ ಸಾಕ್ಷಿ ನಾಶಕ್ಕೆ ಪ್ರಯತ್ನ. ಯಾರು ಪ್ರಭಾವಿಗಳಿದ್ದಾರೋ ಏನೋ ಗೊತ್ತಿಲ್ಲ, ಅಥವಾ ರಾಜ್ಯ ಸರ್ಕಾರಕ್ಕೆ ಇದೊಂದು ರೀತಿಯಲ್ಲಿ ಕಪ್ಚುಕಿ ಅನ್ನೋ ಕಾರಣಕ್ಕೆ ಹಾಗೆ ಮಾಡ್ತಿದ್ದಾರೋ ಗೊತ್ತಿಲ್ಲ. ನೀವಿವತ್ತು ಒ ಪಿ ಡಿಯನ್ನ ಬಂದ್ ಮಾಡಿ ಪ್ರತಿಭಟನೆ ಮಾಡುವ ಹಂತದವರೆಗೆ ಅವಕಾಶ ಮಾಡಿಕೊಡ್ಲೇಬಾರ್ದಿತ್ತು. ಅಷ್ಟು ಘೋರ ಕೃತ್ಯಕ್ಕೆ ತಕ್ಷಣಕ್ಕೆ ಏನು ಕ್ರಮ ಆಗ್ಬೇಕು ಆಗ್ಬೇಕಿತ್ತು. ಹೈಕೋರ್ಟ್ ಅಲ್ಲಿ ಚೀಮಾರಿ ಹಾಕಿಬಿಡುತ್ತೆ ಯಾವ ರಾಜ್ಯ ಸರ್ಕಾರ? ನಿಮ್ಮೇಲೆ ನಾವು ಹೇಗೆ ನಂಬಿಕೆ ಇಟ್ಕೊಳ್ಳೋಣ? ರಿನೋವೇಷನ್ ಹೆಸರಲ್ಲಿ ಆ ಸಾಕ್ಷಿ ಇರುವಂತ ಪ್ರದೇಶದ ಗೋಡೆಯನ್ನು ಒಡೆದು ಹಾಕಿಬಿಡ್ತೀರಿ, ಸಿ ಬಿ I ಕೊಡುವಂತ ಪ್ರಸಂಗ ಎದುರಾಗ್ಬಿಟ್ಟಿದೆ ಅಂತ ಆ ಸಾಕ್ಷಿ ನಾಶಕ್ಕೆ ಪ್ರಯತ್ನ ಪಡ್ತಾರೆ. ನೀವು ಇವತ್ತು ಪ್ರತಿಭಟನೆ ಮಾಡುವವರಿಗೆ ತಂದು ನಿಲ್ಲಿಸ್ತಾರೆ ಅಂದಾಗ ಒಂದು ರಾಜ್ಯ ಸರ್ಕಾರದ ಬಗ್ಗೆ ಏನ್ ಹೇಳ್ತೀರಿ?
ರಾಜ್ಯ ಸರ್ಕಾರ ಏನಂತ ಹೇಳಿದ್ರೆ ಇದ್ರ ಬಗ್ಗೆ ತುಂಬಾ ಎಚ್ಚರಿಕೆಯನ್ನ ತಗೊಂಡು ಮಹಿಳೆಯ ಬಗ್ಗೆ ಒಂದು ಸುರಕ್ಷತಾ ಕ್ರಮವನ್ನ ಯಾವುದೇ ಒಂದಿರ್ಬೋದು, ವೈದ್ಯರಾಗಿರ್ಬೋದು, ಪೊಲೀಸ್ ಆಗಿರ್ಬೋದು, ಬೇರೆ ಒಂದು ಯಾವುದೇ ಒಂದು ವರ್ಕಿಂಗ್ ಎನ್ವೈರ್ನ್ಮೆಂಟ್ ಅಲ್ಲಿ ಇದ್ರೂ ಸಹ ಅವರಿಗೆ ಹೆಚ್ಚಿನ ಒಂದು ಸುರಕ್ಷತೆಯನ್ನ ಕೊಡಬೇಕು ಅಂತ ಕೇಳ್ಕೊತೀನಿ.
ಓಕೆ, ನಮ್ಮ ಜೊತೆಗೆ ಡಾಕ್ಟರ್ ದಿನೇಶ್ ಅವರಿದ್ದಾರೆ. ಅವರು ಕೇವಲ ವೈದ್ಯರು ಮಾತ್ರ ಅಲ್ಲ, ಸಾಮಾಜಿಕವಾಗಿಯೂ ಕೂಡ ತಮ್ಮನ್ನು ತಾವು ತೊಡಗಿಸ್ಕೊಂಡಿದ್ದಾರೆ. ಹೀಗಾಗಿ ಈ ಕೇಸನ್ನು ತುಂಬಾ ದಿನಗಳಿಂದ ಫಾಲೋ ಅಪ್ ಮಾಡ್ತಿದ್ದಾರೆ, ಸೂಕ್ಷ್ಮವಾಗಿ ಗಮನಿಸ್ತಿದ್ದಾರೆ. ಹೀಗಾಗಿ ಇನ್ನೊಂದಷ್ಟು ವಿಚಾರವನ್ನು ಕೇಳ್ತಾ ಹೋಗ್ತೀನಿ. ಈಗಾಗಲೇ ಅವರು ತಮ್ಮ ಆಕ್ರೋಶನ ಹೊರ ಹಾಕಿದ್ರು, ಎಲ್ಲ ವಿಚಾರನ ಹೇಳ್ತಾ ಇದ್ರು. ನೀವು ಸಾಕಷ್ಟು ದಿನಗಳಿಂದ ಆ ಕೇಸನ್ನು ಫಾಲೋ ಅಪ್ ಮಾಡ್ತಿದ್ದೀರಿ, ಸಾಮಾಜಿಕವಾಗಿ ನಿಮ್ಮನ್ನು ನೀವು ಗುರುತಿಸ್ಕೊಂಡಿದ್ದೀರಿ. ನೀವು ಆ ಕೇಸನ್ನು ಸಂಪೂರ್ಣವಾಗಿ ನೋಡಿದಾಗ ನಿಮ್ಗೆ ಏನ್ ಅನಿಸ್ತು ಅಂತ ನಂದು ಒಂದು ಎಲ್ರಿಗಿರೋ ಅನುಮಾನ ಅಂದ್ರೆ, ಈಗ ಸಂಜಯ್ ರಾಯ್ ಆತನ ಅರೆಸ್ಟ್ ಮಾಡಿದ್ದಾರೆ, ನಿಜವಾಗ್ಲೂ ಆತನೇನಾ ಅಥವಾ ಆತನನ್ನ ಬಿಂಬಿಸಿ ಇನ್ಯಾರನ್ನೋ ಪ್ರೊಟೆಕ್ಟ್ ಮಾಡುವಂತ ಕೆಲಸ ಆಗ್ತಿದೆಯಾ, ಇಂಥದ್ದೆಲ್ಲವೂ ಅನುಮಾನ ಇದೆ. ನಿಮಗೆ ಒಟ್ಟಾರೆ ನೋಡಿದಾಗ ಏನ್ ಅನ್ಸ್ತದ ಅಂತ?
ನಾನು ಡಾಕ್ಟರ್ ದಿನೇಶ್ ಬೈರೇಗೌಡ ಇದ್ದೀನಿ, ನಮ್ಮ I M A ಹಾಸನದ ಕಾರ್ಯದರ್ಶಿ. ನೀವಾಗಲೇ ಒಂಬತ್ತನೇ ತಾರೀಕಿಗೆ ನೋಡ್ತಾ ಬರ್ತಾ ಇದ್ದೀರಾ. ತೀರಾ ನಾಚಿಕೆಗೇಡಿನ ವಿಷಯ ಇದು. ಒಬ್ಬ ನಾವು ನಿಂತ್ಕೊಂಡು ನಮಗೆ ರಕ್ಷಣೆ ಕೊಡಿ, ಇದು ನಮ್ಮ ಹಕ್ಕು ಅಂತ ಕೇಳಬೇಕು ಅಂದರೆ ಅದೇ ಒಂಥರ ತೀರಾ ನಾಚಿಕೆಗೇಡಾಗುವಂಥ ವಿಷಯ. ಅದನ್ನು ಮುಂಚೆನೇ ಮಾಡಬೇಕು, ನಾವು ಕೇಳ್ಕೊಳ್ಳೋದಲ್ಲ ಅದು. ಅದು ಪ್ರತಿಯೊಬ್ಬ ನಾಗರಿಕನ ಹಕ್ಕು, ನಾವು ಪ್ರತಿಯೊಬ್ಬ ನಾಗರಿಕನ ಹಕ್ಕು ಅದು. ಮತ್ತು ಈ ಹುಡುಗಿ ಏನಿದ್ದಾಳೆ ಪಾಪ, ಡೇ ನೈಟ್ ಫುಲ್ ವರ್ಕ್ ಮಾಡಿದ್ದಾಳೆ. ವರ್ಕ್ ಮಾಡಿಬಿಟ್ಟು ಸೆಮಿನಾರ್ಗೆ ಹೋಗ್ತಾಳಂತೆ. ಸೆಮಿನಾರ್ ಹಾಲಲ್ಲಿ ಸಿ ಸಿ ಟಿ ವಿನೇ ಇಲ್ವಂತೆ. ಸೆಮಿನಾರ್ ಹಾಲ್ ಅಷ್ಟು ದೊಡ್ಡ ಹಾಲಲ್ಲಿ ಸಿ ಸಿ ಟಿ ವಿ ಇಲ್ಲ ಅಂತ ಹೇಳ್ತಾರೆ. ಯಾರೋ ಒಬ್ಬ ವ್ಯಕ್ತಿ ಬರ್ತಾನೆ, ಫೋರ್ ಓ ಕ್ಲಾಕ್ ಬರ್ತಾನೆ, ಫೋರ್ ಫಾರ್ಟಿ ಫೈವ್ ಹೊರಗೆ ಹೋಗ್ತಾನೆ. ಅವನದೇನೆ ಬ್ಲೂಟೂತ್ ಸಿಕ್ಕಿದೆ ಅಂತ. ಈಗ ಸಿಕ್ಕಿರೋ ಫೋನ್ಗೂ ಅವ್ನು ಕಳ್ಕೊ ಜಾಗದಲ್ಲಿ ಸಿಕ್ಕಿರೋ ಬ್ಲೂಟೂತ್ಗೂ ಅವ್ನ ಬ್ಲೂಟೂತ್ಗೂ ಮ್ಯಾಚ್ ಆಗ್ತಿದೆಯಂತೆ. ಬಟ್ ಇವೆಲ್ಲ ನಾವೇನಂದರೆ ನಿಮ್ಮ ಮೀಡಿಯಾಗಳಿಂದ, ಪೇಪರಿಂದ, ಟಿ ವಿಯಿಂದ ನೋಡ್ತಾ ಇದ್ದೀವಿ. ಬಟ್ ಹಾಗಾಗಿ ನಾವೆಲ್ಲ ಇವತ್ತು ಜೂನಿಯರ್ ಡಾಕ್ಟರ್ಸು, ಪಿ ಜಿಸು ಮತ್ತೆಲ್ಲ working doctors, government non government doctors ಪ್ರತಿಯೊಬ್ಬರು ಸೇರ್ಕೊಂಡು ಪ್ರತಿಭಟನೆ ಮಾಡಿದ್ದೀವಿ. ಬಟ್ ಅದೇನಿದ್ದಾನೆ ವ್ಯಕ್ತಿ, ಅವನೊಬ್ಬ ಆಗಿರಲಿ ಒಂದು ತಂಡನೇ ಆಗಿರಲಿ, ಅವನ್ನ ಹಿಡಿದು ಗಲ್ಲಿಗೆ ಏರಿಸಲೇಬೇಕು. ಮುಂದೆ ಯಾರೇ ಈ ಥರ ಮಾಡೋಕ್ಕೂ ಹೆದರ್ಬೇಕು. ಇದೊಂಥರ ಎಚ್ಚರಿಕೆ ಆಗಬೇಕು. ಈ ಥರ ಮಾಡೋದಕ್ಕೆ ಮುಂಚೆ ಹತ್ತು ಸಲ ಯೋಚಿಸ್ಬೇಕು. ಅದು ಅವ್ರು ಡಾಕ್ಟ್ರ್ ಆಗಿರ್ಬೋದು, ಟೆಕ್ಸ್ಟೈಲ್ಸ್ಗೆ ಹೋಗೋ ಹುಡುಗಿ ಆಗಿರ್ಬೋದು, ಅಥವಾ ಒಂದು ಯಾವುದೋ ಫ್ಯಾಕ್ಟ್ರಿಗೆ ಹೋಗೋ ಹುಡುಗಿ ಆಗಿರ್ಬೋದು, ಡೇ ಶಿಫ್ಟ್ ನೈಟ್ ಶಿಫ್ಟ್ ಅಂತ ಮಾಡ್ತಾ ಹೋಗ್ತಿರ್ತಾರೆ. ಅವ್ರ ಪಾಪ ಒಂದು ಬದುಕು ಕಟ್ಕೊಳ್ತಿರ್ತಾರೆ. ಇಂಥವು ನಡೀತಾ ಹೋದರೆ ಭಯ ಆಗುತ್ತೆ. ಕೆಲವು ಕಂಟ್ರೀಸಲ್ಲಿ ಅವ್ರನ್ನ ಹ್ಯಾಂಗ್ ಮಾಡೋದು, ಶೂಟ್ ಮಾಡೋದು ಇದ್ದಾವೆ. ಅದು ಬರಬೇಕು ಅನ್ಸುತ್ತೆ ನಮ್ಮ ದೇಶಕ್ಕೂ. ಒಬ್ಬ ನಾಗರಿಕ ಆಗಿ ಅವನಿಗೆ ಸೇಫ್ಟಿ ಇಲ್ಲ ಅಂದರೆ, ಒಂದು ಹೆಣ್ಮಗಳು ರಾತ್ರಿ ಹೊರಗಡೆ ಹೋಗಿ ಬಂದರೆ ಮನೆಗೆ ಬರ್ತಾಳೋ ಇಲ್ಲ ಅಂದರೆ, ಗಾಂಧೀಜಿ ಒಂದು ಕನಸು ಕಂಡಿದ್ರಲ್ಲ, ಹೊರಗಡೆ ನಮ್ಮ ದೇಶದಲ್ಲಿ ಹೆಣ್ಣು ರಾತ್ರಿ ಸೇಫಾಗಿ ತಿರುಗಾಡಿದ್ರೆ ಅವತ್ತು ನಮ್ಗೆ ಸ್ವಾತಂತ್ರ್ಯ ಬಂತು ಅಂತ. ಅದರ ಅರ್ಥ ನಮ್ಗೆ ನೈನ್ಟೀನ್ ಫಾರ್ಟಿ ಸೆವೆನ್ ಆಯಿತು, ಇವತ್ತವರೆಗೂ nine two thousand twenty twenty four ಆದರೂ ಇನ್ನೂ ಸ್ವಾತಂತ್ರ್ಯ ಬಂದಿಲ್ಲ ಅಂತಾಯ್ತು. ಸರಿಯಾದ ಅರ್ಥ ತಗೊಳ್ಬೇಕು ಅಂದರೆ ಅದು ಈ ಟೈಮಲ್ಲಿ, ಇಂಡಿಪೆಂಡೆನ್ಸ್ ಟೈಮಲ್ಲಿ ಪ್ರತಿಯೊಂದು ರಾಜ್ಯ ನಾವು ಜನರನ್ನು ಹೆಮ್ಮೆ ಪಡಬೇಕಾಗಂಥ ಟೈಮಲ್ಲಿ ನಮ್ಮ ದೇಶ ಹೋರಾಟ ಹೋರಾಟ ಮಾಡಿದ್ರಲ್ಲ ವೀರರು, ಅವರಿಗೆ ನಾವು ನೆನೆಸ್ಕೊಂಡು ಒಂದು ಇಂಥ ಟೈಮಲ್ಲಿ ಈ ಥರ ನಡೆಯೋದು ತೀರಾ ಅಸಹ್ಯ. ಮತ್ತು ಇಡೀ ಪ್ರಪಂಚದಲ್ಲಿ ಕಾಣೋದಿಲ್ಲ, ಕೇಳೋದಿಲ್ಲ, ಪದೇ ಪದೇ ನಮ್ಮಲ್ಲಾಗುತ್ತೆ. ಹೊಡೆಯೋದಂತೆ, ಆ ಹುಡುಗಿ ಮಾಡೋದಂತೆ, ಮರ್ಡರ್ ಮಾಡೋದಂತೆ, ಕೈಕಾಲು ಮುರಿದು ಹಾಕೋದಂತೆ, ಇಲ್ಲ ಕಾರ್ಟಿಲೇಜಸ್ ಎಲ್ಲ ಮುರಿದು ಹಾಕಿದ್ದಾರೆ, ಮತ್ತು ಇದೆಲ್ಲ ತುಟಿ ಎಲ್ಲ ಕೆಚ್ಚಾಕಿದ್ದಾರೆ. ಇನ್ನು ಕೆಲವು ರೂಲ್ ನನಗೆ ಕೇಳಿರೋ ಇದ್ರ ಪ್ರಕಾರ ಆ ಹುಡುಗಿದು ಗ್ಲಾಸಸ್ನ ಹೊಡೆದು ಕಣ್ಣೊಳಗೆ ತುಂಬಿದ್ದಾರೆ ಅಂತ ನಿಜ ಇದೆ ಅಂತ. ಹಾಗಾಗಿ ಮತ್ತೆ ಪೇರೆಂಟ್ಸ್ ನೋಡೋಕ್ಕಾಗಲ್ಲ ಸೀನ್ ಅದನ್ನು. ಯಾವ ಪೇರೆಂಟ್ಸ್ ಅಲ್ಲ, ಯಾರಿಗೂ ಮಾನವೀಯ ಮೌಲ್ಯ ಹೊಂದಿರೋ ಯಾರಿಗೂ ನೋಡೋಕ್ಕಾಗಲ್ಲ. ಮತ್ತು ಶಾಲೆಗಳಲ್ಲೂ ಅಷ್ಟೇ ಪ್ರತಿಯೊಂದು ಮೆಷಿನರೀಸ್ ಮಾಡ್ತಾ ಇದ್ದೀವಿ. ನೀನು ಜಾಬ್ ಹೋಗು, ನೀನು ಕೆಲ್ಸಕ್ಕೆ ಹೋಗು, ನೀನು ಇದು ಮಾಡು, ಇಷ್ಟು ದುಡಿ, ನೀನು ಯಾರಿಗೆ ಅನ್ಯಾಯ ಮಾಡ್ತೀಯ, ನೀನು ಯಾರಿಗಾರು ದ್ರೋಹ ಮಾಡ್ಕೊ. ಮಾರಲ್ ಎಥಿಕ್ಸ್ನ, ಮಾರಲ್ ಸೈನ್ಸ್ನ ಮುಂಚೆ ಕಲಿಸ್ತಿದ್ರು. ಕಳೆದ ಇಪ್ಪತ್ತು ಇಪ್ಪತ್ತೈದು ವರ್ಷದಲ್ಲಿ ಯಾವ ಸ್ಪೋರ್ಟ್ಸು ಇಲ್ಲ, ಯಾವ ಮಾರಲ್ ಸೈನ್ಸ್ಗಳು ಇರಲ್ಲ. ಒಂದಷ್ಟೇ ಮೆಷಿನರೀಸ್ ಮಾಡಿ ಬಿಡ್ತಿದ್ದಾರೆ. ಹೋಗಿ ದುಡಿ, ನೀನು ಹೇಗಾರು ದುಡಿ, ಯಾರನ್ನಾರು ಲೂಟಿ ಮಾಡು, ಒಟ್ಟಿನಲ್ಲಿ ದುಡಿ. ಇವೆಲ್ಲ ಖಂಡಿಸ್ತೀವಿ ನಾವು. ಮುಂದಿನ ಶೈಕ್ಷಣಿಕ ವ್ಯವಸ್ಥೆ ಬದಲಾಗಬೇಕು, ಸಾಮಾಜಿಕ ನ್ಯಾಯ ಪ್ರತಿಯೊಬ್ಬರಿಗೆ ಏನಿದೆ ಪ್ರತಿಯೊಬ್ಬರಿಗೂ ಕೆಲಸ ಮಾಡೋರ್ಗೂ ಸಿಗಬೇಕು, ಪ್ರತಿಯೊಂದು ಸ ವರ್ಕಿಂಗ್ ಪ್ಲೇಸಲ್ಲಿ ರಕ್ಷಣೆ ಇರಬೇಕು, ರಕ್ಷಣೆ ಇರಬೇಕು, ಸೂಕ್ತವಾದ ವ್ಯವಸ್ಥೆಗಳು ಇರಬೇಕು. ಲೇಡೀಸ್ಗೆ ಸೆಪ್ರೇಟ್ ಆದ ಕೆಲಸ ಮಾಡೋ ಜಾಗದಲ್ಲಿ ಒಂದು ಟಾಯ್ಲೆಟ್ಸ್ ವ್ಯವಸ್ಥೆ ಆಗಲಿ, ಮಲಗೋ ಜಾಗ ಆಗಲಿ, ಅಲ್ಲಿಗೊಂದು ಸೆಕ್ಯೂರಿಟಿ ಆಗಲಿ, ಪ್ರತಿಯೊಂದು ಬೇಕು. ಜೆಂಟ್ಸ್ ಲೇಡೀಸ್ ಅಂತಲ್ಲ, ಪ್ರತಿಯೊಬ್ಬರಿಗೂ ಪ್ರತಿಯೊಂದು ಸಿಬ್ಬಂದಿ ವರ್ಗದವ್ರಿಗೆ ಇದಾಗಬೇಕು. ಅದರಲ್ಲಿ ಈ ಕೇಸಲ್ಲಿ ನಮಗೊಂದು ಉದಾಹರಣೆಯಾಗಿದೆ ಇದು. ಈ ಟೈಮಲ್ಲಿ ಅವನಿಗೆ ಸರಿಯಾದ ಶಿಕ್ಷೆ ಆದರೆ ಆ ಯಾರ್ಯಾರು ಇನ್ವಾಲ್ವ್ ಎಲ್ಲರಿಗೂ, ಅವ್ರು ಎಷ್ಟು ದೊಡ್ಡವರಾಗಿರಲಿ, ಅವರು ವೈದ್ಯರೇ ಆಗಿರಲಿ ಅಥವಾ ಡಾಕ್ಟರ್ಸೇ ಆಗಿರಲಿ ಅಥವಾ ಪಬ್ಲಿಕ್ಸ್ ಆಗಿರಲಿ, ಸೆಕ್ಯೂರಿಟಿಯನ್ನಾಗಿರಲಿ, ಪೊಲಿಟಿಷಿಯನ್ ಆಗಿ ಯಾರೇ ಆಗಿರಲಿ, ಖಡಕ್ ಶಿಕ್ಷೆ ಆದರೆ, ಸರಿಯಾದ ಉಗ್ರ ರೀತಿ ಶಿಕ್ಷೆ ಆದರೆ ಬೇರೆ ರೀತಿಯಲ್ಲಿ ಮಾಡೋಕ್ಕೆ ಹೆದರ್ತಾರೆ. ಹಾಗಾಗಿ ನಾನು ಈ ಹೋರಾಟದಲ್ಲಿ ಒಬ್ಬ ವೈದ್ಯಕೀಯ ಸಂಘದ ಕಾರ್ಯದರ್ಶಿ ಕೇಳ್ಕೊಳ್ತಿದ್ದೀನಿ, ಇದು ಬರೀ ವೈದ್ಯರ ಹೋರಾಟ ಅಲ್ಲ, ಪ್ರತಿಯೊಬ್ಬ ಭಾರತೀಯನ ಹೋರಾಟ ಇದು, ಪ್ರತಿಯೊಂದು ಹೆಣ್ಣುಮಗಳ ಹೋರಾಟ. ನೀವು ಮುಂದೆ ನಿಂತ್ಕೊಂಡು ಖಂಡಿಸ್ಬೇಕು. ಈ ಹೋರಾಟ ಮುಂದಿನ ಲೆವೆಲ್ಗೆ ಹೋದರೆ ನಿಮ್ಮೆಲ್ಲರೂ ಬೆಂಬಲ, ಲೈ ಮಹಿಳೆಯರದಾಗಲಿ ನಾಗರಿಕರದಾಗಲಿ ಪ್ರತಿಯೊಬ್ಬ ಭಾರತೀಯಂದು ನಮಗೆ ಸಪೋರ್ಟ್ ಬೇಕು ಅಂತ ಈ ಮೂಲಕ ಕೇಳ್ಕೊಳ್ಳಿ.
ಓಕೆ, ನಂದು ಇನ್ನೊಂದು ಟೆಕ್ನಿಕಲ್ ಪ್ರಶ್ನೆ, ಅಂದ್ರೆ ಅದಕ್ಕೆ ಸಂಬಂಧಪಟ್ಟ ಇನ್ನೂ ಕೂಡ ಕನ್ಫರ್ಮ್ ಆಗಿಲ್ಲ, ಬಟ್ ಸಾರ್ವಜನಿಕ ವಲಯದಲ್ಲಿ ಈಗ ಬಹಳ ದೊಡ್ಡ ಮಟ್ಟಿಗೆ ಚರ್ಚೆ ಇದೆ. ಆಕೆಯ ದೇಹದಲ್ಲಿ ಒನ್ ಫಿಫ್ಟಿ ಎಂ ಜಿ urea ಸಿಕ್ಕಿತ್ತು ಅಂತ ಇನ್ನೂ ಕೂಡ ಕನ್ಫರ್ಮ್ ಆಗಿಲ್ಲ, ಬಟ್ ಚರ್ಚೆ ಆಗ್ತಾ ಇದೆ.
ಬಟ್
ಒಬ್ಬ ವ್ಯಕ್ತಿ ಅಂದ್ರೆ fifteen to twenty M G urea ಅಂತ ನಾವು ಹೇಳ್ತೀವಿ. ಅಂದ್ರೆ ಟೆಕ್ನಿಕಲ್ ಎಕ್ಸ್ಪ್ಲೇನ್ ಮಾಡೋದಾದ್ರೆ ಇನ್ನು ಕನ್ಫರ್ಮ್ ಆಗಿಲ್ಲ, ಆ ಕಾರಣಕ್ಕೆ ಹೇಳ್ತೀವಿ.
ಅದೇ ಇದ್ರ ವಿಷಯದಲ್ಲಿ ನಾನು ಪಕ್ಕ ಹೇಳೋಕ್ಕಾಗಲ್ಲ. ಯಾಕೆಂದರೆ ಸಮ್ ಪೇಪರ್ಸಲ್ಲಿ, ಸಮ್ ಮೀಡಿಯಾಸಲ್ಲಿ ಸರ್ಕ್ಯುಲೇಟ್ ಆಗ್ತಿದೆ news. Some things are telling it's true ಅಂತ, some people are telling that it's false ಅಂತ. ಬಟ್ ಪ್ರಾಪರ್ ತನಿಖೆ ಆಗೋವರೆಗೂ, ಅದಕ್ಕೆ ಈಗ ಸಿ ಬಿ ಐ ಬಂದಿದೆ, ಪ್ರಾಪರ್ ತನಿಖೆ ಬೇಕು. ಬಟ್ ತನಿಖೆ ಅಂದರೆ ವರ್ಷಗಳಲ್ಲ, ಎರಡು ಮೂರು ನಾಲ್ಕು ದಿನದಲ್ಲಿ ಮುಗಿಸಿ, ಅದೇನು ಅಲ್ಲಿ ಸೀನ್ ನಡೆದಿದೆ, ಕ್ರೈಮ್ ನಡೆದಿದೆ, ರೆಕಾರ್ಡೆಡ್ ಇರುತ್ತೆ, ಶಿಕ್ಷೆ ಆಗ್ಬಿಡ್ಬೇಕು. ಅದನ್ನು ಜನ ಬಂದು ವ್ಯಾಂಡಲೈಸ್ ಮಾಡಿ, ಬಿಲ್ಡಿಂಗ್ ಹೊಡೆದಾಕಿ, ಮುರಿದಾಕಿ, ಧ್ವಂಸ ಮಾಡಿ, ಸಾಕ್ಷಿ ಮಾ ಸಾಕ್ಷಿ ಮಾ ನಾಶ ಮಾಡೋಕೆ ನೋಡ್ತಿದ್ದಾರೆ. ಇದೆಲ್ಲ ತಡೆಗಟ್ಟಬೇಕು, ಶೀಘ್ರವಾಗಿ ಶಿಕ್ಷೆ ಆಗಬೇಕು. ಬಟ್ ಇದ್ರ ಬಗ್ಗೆ ನೀವು ಕೇಳಿದ್ದು ಕ್ವಶನ್ ಬಗ್ಗೆ ತನಿಖೆ ನಡೆದು ಪ್ರಾಪರ್ ಇದು ಬರೋರ್ಗು ನಾವು ಹೇಳೋಕ್ಕಾಗೋದಿಲ್ಲ.
ಓಕೆ ಓಕೆ thank you. ನಿಮ್ಮ ಅಭಿಪ್ರಾಯ ಏನು ಈ ಘಟನೆಯನ್ನು ಕೇಳಿದಾಗ, ಈಗ ನಡೀತಿರುವಂಥ ಬೆಳವಣಿಗೆ ನೋಡಿದಾಗ ನಿಮ್ಗೆ ಅನಿಸ್ತಿದೆ?
ಇವತ್ತು ಮುಖ್ಯವಾಗಿ ನಾವು ಈ ಘಟನೆಯನ್ನು ಖಂಡಿಸಿ ಪ್ರತಿಭಟನೆ ಮಾಡಿ ಒಂದು ಹೊರರೋಗಿ ಸಿಕ್ ಚಿಕಿತ್ಸಾ ಸೇವೆಗಳನ್ನು ಬಂದ್ ಬಂದ್ ಮಾಡಿದ್ದೀವಿ. ಇದರಲ್ಲಿ ಖಾಸಗಿ ಆಸ್ಪತ್ರೆಗಳು, ನಾನು ಈ ಹಾಸನ ಜಿಲ್ಲಾ ಖಾಸಗಿ ಆಸ್ಪತ್ರೆ ನರ್ಸಿಂಗ್ ಹೋಮ್ ಸಂಘಗಳ ಅಧ್ಯಕ್ಷನಾಗಿ ನಾವು ಸಂಪೂರ್ಣ ಬೆಂಬಲ ಕೊಟ್ಟಿದ್ದೀವಿ. ಇದು ಇಂತಹ ಅಮಾನವೀಯ ಕೃತ್ಯ ಯಾಕೆ ಪದೇ ಪದೇ ನಡೆಯುತ್ತೆ? ನಮ್ಮ ದೇಶದಲ್ಲಿ ಜನಗಳಿಗೆ ಶಿಕ್ಷೆ ಕಡಿಮೆನಾ, ಅಥವಾ ಶಿಕ್ಷೆ ಜಾರಿ ಮಾಡೋ ವಿಚಾರಣೆ ಮಾಡಿ ಶಿಕ್ಷೆ ಜಾರಿ ಮಾಡೋ ರೀತಿ ಕಡಿಮೆನಾ? ಅದ್ರ ಬಗ್ಗೆ ಜನಗಳಿಗೆ ಆ ಒಂದು ಈ ಏನು ಸೋಷಿಯಲ್ ಮೀಡಿಯಾ ಅಂತ ನಾವೇನು ಹೇಳ್ತೀವಿ, ಅದರಲ್ಲಿ ಪ್ರಚಾರ ಸಿಕ್ಕೋದು ಕಡಿಮೆನಾ? ತಪ್ಪು ಮಾಡೋರಿಗೆ ಶಿಕ್ಷೆ ಇಲ್ಲ ಅನ್ನೋ ಭಾವನೆ ಬಂದೇ ಹೀಗೆ ವರ್ತಿಸ್ತಾರ? ಆಮೇಲೆ ಈ ಪಾ ಹತ್ಯೆಗೊಳಗಾಗಿದ ಪಾಪ ಈ ದುರ ದುರಂತಕ್ಕೆ ಒಳಗಾದಂಥ ಅಮಾಯಕ ಹುಡುಗಿ ಏನಿದೆ ಅದರದ್ದು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಅಧಿಕೃತವಾಗಿ ಇನ್ನೂ ಬರಬೇಕಿದೆ. ಆದರೆ ಅದಕ್ಕೆ ಮುಂಚೆ ಅದು ನಾವು ಮಾಧ್ಯಮಗಳಲ್ಲಿ ಆಗಾಗ ನೋಡ್ತಿದ್ದೀನಲ್ಲ, ಅದು ನಿಜವೇ ಆಗಿದ್ದರೆ ನಿಜವಾಗ್ಲೂ ನಾವು ನಮ್ಮ ಆ ರಕ್ಷಣೆಯನ್ನು, ನಮ್ಮ ಸೇಫ್ಟಿನ ನಾವೇ ಮಾಡ್ಕೋಬೇಕಾ? ಹಾಗಾದರೆ ನಾವು ನಾಗರಿಕ ಸಮಾಜದಲ್ಲಿ ಇದ್ದೀವಾ ಅಥವಾ ಕಾಡಲ್ಲಿ ಇದ್ಬಿಟ್ಟು ನಾವು ನೋಡಪ್ಪ ಮೇಲ್ಗಡೆ ಯಾವ ಒಂದು ನರಿ ಬರ್ಬೋದು, ನಾಯಿ ಬರ್ಬೋದು, ಸಿಂಹ ಬರ್ಬೋದು, ನಿನ್ನ ರಕ್ಷಣೆ ನೀನೇ ಮಾಡ್ಕೋಬೇಕು ಅನ್ನೋ ಒಂದು ಸಮಾಜಕ್ಕೆ ಯಂತ್ರ ಆಗಿದ್ದೀವಾ? ಹೀಗಾಗ್ಬಿಟ್ರೆ ನಾವು ಮುಂದಿನ ನಮ್ಮ ಗತಿ ಏನು, ಭವಿಷ್ಯ ಏನು? ನಿಜವಾಗ್ಲೂ ನಾವು ಒಂದು ಆತ್ಮಾವಲೋಕನ ಮಾಡ್ಕೊಳ್ಳೋ ಅಂಥ ಸನ್ನಿವೇಶಕ್ಕೆ ಬಂದು ತಲುಪಿದ್ದೀವೇನೋ ಅನ್ನೋ ಒಂದು ಭಯ ನನಗೆ ಕಾಡೋಕ್ಕೆ ಶುರುವಾಗ್ಬಿಟ್ಟಿದೆ. ನಿನ್ನ ರಕ್ಷಣೆ ನೀನೇ ಮಾಡ್ಕೋಬೇಕು ಅನ್ನೋದಾದರೆ ಹಾಗಾದರೆ ಬೇರೆ ಯಾರು ಅಗತ್ಯ ಇಲ್ಲ ಅಂತ ಆಯಿತು. ಇನ್ನು ಮುಖ್ಯವಾಗಿ ಮೊದಲು ನೀವೇ ಹೇಳಿದ್ರಿ, ಅದು ನಡೆದಿರೋ ರಾಜ್ಯ ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿಯವರು ಮುಖ್ಯಮಂತ್ರಿ ಅಪರಾಧಿಗಳಿಗೆ ಶಿಕ್ಷೆ ಕೊಡಿ ಅಂತ ರಸ್ತೆಯಲ್ಲಿ ಮೆರವಣಿಗೆ ಹೋಗ್ತಾರೆ ಮಾಧ್ಯಮಗಳಲ್ಲಿ ನೋಡಿ. ಹಾಗಾದರೆ ಅವರು ಅವ್ರ ಮುಖ್ಯಮಂತ್ರಿ ಅಲ್ವಾ? ಅವ್ರ ಜವಾಬ್ದಾರಿಯುತ ಸ್ಥಾನದಲ್ಲಿ ಇಲ್ವಾ? ಆಗ ಯಾರ ವಿರುದ್ಧ ಪ್ರತಿಭಟನೆ ಮಾಡ್ತಾರೆ? ಗೃಹ ಸಚಿವಾಲಯ ಅವ್ರ ಹತ್ರ ಇರುತ್ತೆ, ಇಡೀ ಸರ್ಕಾರ ಅವ್ರ ಕೈಯಲ್ಲಿರುತ್ತೆ. ಅವರು ಅಪರಾಧಿಗಳು ಅಂತ ಯಾರಿದ್ದಾರೆ ಅವರನ್ನು ಗುರುತಿಸಿ ನ್ಯಾಯಾಲಯದ ಮುಂದೆ ಹಾಜರುಪಡಿಸಿ ಶಿಕ್ಷೆ ಕೊಡಿಸ್ತಾರೋ ಶಿಕ್ಷೆ ಕೊಡಿ ಅಂತ ಹೋಗ್ತಾರೆ. ಇದಕ್ಕೇನು ಹೇಳಬೇಕು? ನಿಜವಾಗ್ಲೂ ನಾವು ಯಾವ ಸಮಾಜದಲ್ಲಿದ್ದೀವಿ, ಎಂಥ ಘಟ್ಟಕ್ಕೆ ಹೋಗ್ತಿದ್ದೀವಿ? ನಿಜಕ್ಕೂ ನಾವು ಈ ಆತ್ಮಾವಲೋಕನ ಮಾಡಿಕೊಂಡು ಒಂದು ಸು ಉತ್ತಮ ಸುಧಾರಣೆ, ಈಗಾಗಲೇ ನಮ್ಮ ಮುಂಚೆ ನನ್ನ ಸ್ನೇಹಿತರಾದಂಥ ದಿನೇಶ್ ಡಾಕ್ಟರ್ ಮತ್ತು ಸೌಮ್ಯ ಡಾಕ್ಟರ್ ಹೇಳಿದಾಗೆ ನಾವು ಮಾಡದೆ ಹೋದರೆ ನಮಗೆ ಒಂದು ಉತ್ತಮ ಭವಿಷ್ಯ ಇರುತ್ತೋ ಇಲ್ವೋ ಅನ್ನೋ ಒಂದು ಆತ್ಮಾವಲೋಕನ ಮಾಡೋ ಒಂದು ಸ್ಥಿತಿಗೆ ನಾವು ಬಂದಿದ್ದೀವಿ ಅಂತ ನನ್ನ ಭಾವನೆ ಆಗುತ್ತೆ ಈಗ.
ಓಕೆ ಓಕೆ ನಾನು ನಿಮ್ಮ ಹತ್ರ ಒಂದು ಸ್ವಲ್ಪ ಬೇರೆ ರೀತಿಯಲ್ಲಿ ನಾನು ಇದನ್ನು ಕೇಳ್ತಾ ಹೋಗ್ತೀನಿ, ಯಾಕಂದ್ರೆ ಈ ಪ್ರಕರಣದ ಗಂಭೀರತೆ ಅರ್ಥ ಆಗಲಿ ಅಂತ. ನಮ್ಮಲ್ಲಿ ಈ ಕ್ಷಣಕ್ಕೂ ತುಂಬಾ ಜನರಿಗೆ ಈ ಪ್ರಕರಣದ ಸೀರಿಯಸ್ನೆಸ್ ಏನು ಯಾವುದು ಕೂಡ ಅರ್ಥ ಆಗಿಲ್ಲ. ಕೆಲವೊಂದು ಪಶ್ಚಿಮ ಬಂಗಾಳದ ಘಟನೆ ನಡೀತಂತೆ, ಹಂಗಂತೆ ಹಿಂಗಂತೆ ಅಷ್ಟು ಮಾತ್ರ ಕೇಳ್ತಿದ್ದಾರೆ. ಈ ಕಾರಣಕ್ಕಾಗಿ ನಾನು ಆ ಹೆಣ್ಮಗಳ ಸಂಕಟದ ಬಗ್ಗೆ ನಿಮ್ಮ ಹತ್ರ ಕೇಳೋಣ ಅಂತ. ನಾಲ್ಕು ಗಂಟೆಗೆ ಆತ ಎಂಟ್ರಿ ಕೊಟ್ಟಿದ್ದಾನೆ, ನಾಲ್ಕು ನಲವತ್ತೈದರ ಸುಮಾರಿಗೆ ಆತ ಹೊರಗಡೆ ಬಂದಿದ್ದಾನೆ. ಮುಕ್ಕಾಲು ಗಂಟೆ ಆಕೆಗೆ ಹಿಂಸೆ ಕೊಡ್ತಾನೆ, ತನಗೆ ಬೇಕಾದ ಹಾಗೆ ಬಳಸ್ಕೊಳ್ತಾನೆ, ಭೀಕರವಾಗಿ ಆಕೆಯ ಪ್ರಾಣವನ್ನು ತೆಗಿತಾನೆ. ಅಂದ್ರೆ ಆ ಮುಕ್ಕಾಲು ಗಂಟೆ ಆ ಹೆಣ್ಮಗಳು ಅನುಭವಿಸಿದ ನೋವಿಗೆ ಸಂಬಂಧಪಟ್ಟ ಹಾಗೆ ಒಬ್ರು ಡಾಕ್ಟರ್ಗೆ ಏನ್ ಹೇಳ್ತೀರಿ?
ನಮಸ್ತೆ, ನಾನು ಡಾಕ್ಟರ್ ಭಾರತಿ ರಾಜಶೇಖರ್, ಕರ್ನಾಟಕದ ಸ್ತ್ರೀರೋಗ ಮತ್ತು ಪ್ರಸೂತಿ ಸಂಘದ ಅಧ್ಯಕ್ಷಳು. ಈ ಪ್ರಶ್ನೆಯನ್ನು ನೀವು ಕೇಳ್ತಾ ಇದ್ದೀರಲ್ಲ, ಇದನ್ನು ನಾನು ಯಾವ ರೀತಿಯಲ್ಲಿ ನಿಮಗೆ ಹೇಳಬೇಕು, ನಮಗೆ ಅದನ್ನು ಇಮ್ಯಾಜಿನ್ ಸಹ ನಾವು ಮಾಡ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ. ಆ ಏಕೆಂದರೆ ಏನೀಗ ರಿಪೋರ್ಟ್ಸು ಹೊರಗಡೆ ಬಂದಿದೆ ಅಲ್ಲ, ಅದರಲ್ಲಿ ಆ ಹೆಣ್ಣು ಮಗಳ ಮೇಲೆ ಶರೀರದ ಮೇಲೆ ಆಗ್ತಿರ್ತಕ್ಕಂಥ ಗಾಯಗಳು, ಅವಳ ಮೂಳೆಗಳು ಮುರಿದೋಗಿದೆ, ಥೈರಾಯ್ಡ್ ಕಾರ್ಟಿಲೇಜ್ ಮುರಿದೋಗಿದೆ, ಕಣ್ಣಿನೊಳಗಡೆ ಗ್ಲಾಸ್ ಪೀಸಸ್ ಹೋಗಿದೆ. ಇದನ್ನ ಅಂದರೆ ಒಂದು ಪ್ರಾಣಿಗಿಂತ ಒಂದು ಕೆಟ್ಟ ಒಂದು ರೀತಿನಲ್ಲಿ ಆ ಮ ಹೆಣ್ಣು ಮಗಳಿಗೆ ದೌರ್ಜನ್ಯವನ್ನು ಮಾಡಿದ್ದಾರೆ. ಬಟ್ ಅವೆಲ್ಲ ಕೃತ್ಯವನ್ನು ನೋಡಿದರೆ ಇದು ಒಂದು ಮನುಷ್ಯನಿಂದ ಸಾಧ್ಯವೇ ಅನ್ನೋದು ಮೊದಲನೇ ಪ್ರಶ್ನೆ ನಮಗೆ ಬರ್ತಕ್ಕಂಥದ್ದು. ಕೊನೆಗೆ ಈಗ ನಾವು ಹೆಣ್ಣು ಮಕ್ಕಳನ್ನು ಸಬಲೀಕರಣ ಮಾಡಬೇಕು, ಹೆಣ್ಣು ಮಗಳಿಗೆ ವಿದ್ಯೆಯನ್ನು ಕೊಡಬೇಕು, ಉದ್ಯೋಗವನ್ನು ಕೊಡಬೇಕು ಅಂತ ಇವತ್ತಿನ ಒಂದು ಪ್ರಪಂಚದಲ್ಲಿ ನಾವೆಲ್ಲ ಹೆಣ್ಣು ಮಕ್ಕಳನ್ನು ಎತ್ತಿ ಹಿಡಿತಾ ಇದ್ದೀವಿ. ಇಂಥ ಸಂದರ್ಭದಲ್ಲಿ ಹೆಣ್ಣು ಮಕ್ಕಳನ್ನು ಹೆತ್ತ ತಂದೆ ತಾಯಿಗಳು, ನನಗೂ ಎರಡು ಹೆಣ್ಣು ಮಕ್ಕಳಿದ್ದಾರೆ, ನಾವೇನು ಅನ್ಕೊಂತೀವಿ, ಈ ನನ್ನ ಹೆಣ್ಣು ಮಗಳನ್ನ ನಾನು ಮನೆಯಲ್ಲಿ ಇಟ್ಕೊಂಡಿದ್ರೆ ನಾನು ರಕ್ಷಿಸ್ಕೋಬೋದಿತ್ತೇನೋ, ಅವಳು ವೈದ್ಯಳಾಗಿ ಹೋಗಿ ಅಲ್ಲಿ ರಕ್ಷಣೆ ಮಾಡಿ ಅವಳು ಎಷ್ಟು ಚಿತ್ರಹಿಂಸೆ ಪಡೆದಿರ್ಬೋದು ಅನ್ನೋದನ್ನ ಅದನ್ನ ನಾವು ಯಾವ ರೀತಿಯಲ್ಲಿ ಕಾಲಿಗೆ ಒಂದು ಮುಳ್ಳನ್ನು ಸಹ ಚುಚ್ಚಿದ್ರೆ ನಾವು ಆ ಹೆಣ್ಣು ಮಗಳಿಗಾಗ್ಬೋದು ಗಂಡು ಮಗುಗಾಗ್ಬೋದು ಅವ್ರಿಗೆ ಅಷ್ಟೊಂದು ನೋವಾಗುವಂಥ ಸೂಕ್ಷ್ಮವಾಗಿ ನಾವು ಅವರನ್ನ ಬೆಳೆಸಿರ್ತೀವಿ. ಅಂಥ ಸಮಯದಲ್ಲಿ ಅವನು ಅಷ್ಟು ಕ್ರೂರವಾಗಿ, ಅವನೋ ಅವರೋ ಗೊತ್ತಿಲ್ಲ, ಅಷ್ಟು ಕ್ರೂರವಾಗಿ ಮಾಡಿದರೆ ಅವರನ್ನ ತಕ್ಷಣದಲ್ಲಿ ಪಬ್ಲಿಕ್ನಲ್ಲಿ ಇಟ್ಟು ಗುಂಡಿಟ್ಟು ಅದೇ ಥರ ಚಿತ್ರಹಿಂಸೆ ಮಾಡಿ ಅವರನ್ನು ಗಲ್ಲಿಗೇರಿಸ್ಬೇಕು ಅಥವಾ ಸಾಯಿಸ್ಬೇಕು ಅಂತ ನಾನಾದರೂ ಅಂದ್ಕೊಂಡಿದ್ದೀನಿ, ಒಂದು ಮಹಿಳೆಯಾಗೆಲ್ಲ ಒಂದು ಮನುಷ್ಯನಾಗಿ. ಯಾಕೆಂದರೆ ಅವರಿಗೆ ಒಂದು ಮಾನವ ಯಾವ ಮಾನವ ಗುಣಗಳು ಸಹ ಇದ್ದಂಗಿಲ್ಲ ಅವರಲ್ಲಿ. ಪ್ರಾಣಿಗಳಿಗೂ ಹಸಿದಾಗ ಮಾತ್ರ ಪ್ರಾಣಿಗಳು ಒಂದು ಹಿಂಸೆಯನ್ನು ಮಾಡ್ತಾವಂತೆ. ಇವರಿಗೆ ಯಾವ ದಾಹ ಇದೆಯೋ ಯಾವ ಹಸಿವಿದೆಯೋ, ಒಂದು ಹೆಣ್ಣು ಮಗಳು, ಅದು ಒಂದು ವೈದ್ಯಳು, ಅದು ಒಂದು ಆಸ್ಪತ್ರೆ ಒಳಗಡೆ ಸೆಮಿನಾರ್ ಒಳಗಡೆ ಅವನಿಗೆ ಇನ್ನೆಷ್ಟು ಧೈರ್ಯ ಇರ್ಬೋದು. ಇಲ್ಲಿ ಕೂಗ್ಕೊಂಡ್ರೆ ಯಾರಾದರೂ ಬರ್ಬೋದು, ಇಲ್ಲಿ ಸಿ ಸಿ ಟಿ ವಿ ಇರ್ಬೋದು, ಇದು ಎಲ್ಲವನ್ನು ಮೆಟ್ಟಿ ನಾನು ಹೊರಗಡೆ ಹೋಗ್ಬೋದು ಅನ್ನೋ ಒಂದು ಧೈರ್ಯ ಇದ್ದರೆ ಎಲ್ಲಿ ಹೋಗ್ತಾ ಇದೆ ನಮ್ಮ ದೇಶ? ಈಗ ಡಾಕ್ಟರ್ ಯತೀಶ್ ಹೇಳಿದರು, ಎಲ್ಲಿದೆ ನಮ್ಮ ಮೌಲ್ಯಗಳು, ಮಾನವೀಯತೆ ಎಲ್ಲಿದೆ, ಏನಾಗ್ತಾ ಇದೆ ನಮ್ಮ ಸಮಾಜದಲ್ಲಿ? ಸೊ ಮುಖ್ಯವಾಗಿ ಈ ಒಂದು ಘಟನೆಯನ್ನು ಬಹಳ ಬಹಳ ದುಃಖಕರವಾಗಿ ನಾವು ಖಂಡಿಸ್ತಾ ಇದ್ದೀವಿ. ಆ ಮಣ್ ಮಹಿಳೆ ಮಗುವನ್ನು ನೋಡಿದಕ್ಕಂಥ ತಂದೆ ತಾಯಿಗಳು, ಆ ತಂದೆ ತಾಯಿಗಳ ಪರಿಸ್ಥಿತಿ ಹೇಗಾಗಿರ್ಬೇಕು. ಉದಾಹರಣೆಗೆ ಒಂದು ರಸ್ತೆನಲ್ಲಿ ಒಂದು ನಾಯಿ ಮರಿಗೆ ಒಂದು ಕಾರ್ ತಗಲಿದ್ರೆ, ಒಂದು ಕಾಲು ಮುರ್ಕೊಂಡ್ರೆ ನಮಗೆ ಎದೆ ಚುರ್ರು ಅನ್ನತ್ತೆ, ಇಳಿದು ಹೋಗಿ ಅದಕ್ಕೆ ಸಹಾಯ ಮಾಡ್ತೀವಿ. ಅಂಥ ಸಂದರ್ಭದಲ್ಲಿ ನಿಸ್ಸಹಾಯಕ ಸ್ಥಿತಿನಲ್ಲಿ ಅವಳು ಬೆತ್ತಲೆಯಾಗಿ ಕಂಡು ಬಂದಿದ್ರೆ ಆ ತಂದೆ ತಾಯಿಗಳ ಪರಿಸ್ಥಿತಿ ಏನಾಗಿರ್ಬೋದು? ಎಲ್ಲಿ ಹೋಗ್ತಾ ಇದೆ ನಮ್ಮ ದೇಶ? ಅದು ಎಷ್ಟು ಧೈರ್ಯವಾಗಿ ಒಂದು ಸರ್ಕಾರಿ ಆಸ್ಪತ್ರೆ ಆವರಣದ ಒಳಗಡೆ, ಇದೆಲ್ಲೋ ನಡ್ಕೊಂಡು ಹೋಗ್ತಿದ್ಲು, ಒಬ್ಳೇ ಹೋಗ್ತಾ ಇದ್ಲು, ರಸ್ತೆನಲ್ಲಿ ಹೋಗ್ತಾ ಇದ್ರು ತಪ್ಪು. ಅಂಥದ್ರಲ್ಲಿ ಈ ಒಂದು ಜನ ಇದ್ದಾರೆ ಹೊರಗಡೆ, ಸೆಕ್ಯೂರಿಟಿ ಇದೆ ಅಂತನೋ ಮಾಡಿರ್ಬೇಕಾದ್ರೆ ಅವ್ರಿಗೆ ಇನ್ನು ಎಷ್ಟು ಕ್ರೂರ ಮನಸ್ತನ ಇರ್ಬೋದು. ಒಂದನೇದು. ಎರಡನೇದು, ಈ ಖಂಡಿಸ್ತಾ ಇರೋದೇನೆಂದ್ರೆ ಆಡಳಿತ ವರ್ಗದವರು ಅದನ್ನು ಮುಚ್ಚಾಕಿ, ಆ ಒಂದು ಅಘೋರ ಕೃತ್ಯವನ್ನು ಮುಚ್ಚಾಕಿ ಅದನ್ನು ಆತ್ಮಹತ್ಯೆ ಅಂತ ತಂದೆ ತಾಯಿಗಳಿಗೆ ತಿಳಿಸ್ತಾರೆ. ಇದು ಈ ಆಡಳಿತ ವರ್ಗ ಆಗ್ಬೋದು, ಅಲ್ಲಿರ್ತಕ್ಕಂಥ ರಾಜ್ಯ ಸರ್ಕಾರದ ಪೊಲೀಸ್ ಅಧಿಕಾರಿಗಳಾಗ್ಬೋದು, ಅವರಿಗಿನ್ನೆಷ್ಟು ಮನುಷ್ಯತ್ವ ಇರ್ಬೋದು. ಅವರ ಮನೆಯಲ್ಲಿ ಹೆಣ್ಮಕ್ಳಿಲ್ವೇ? ಅವರಿಗೆ ಅಕ್ಕ ತಂಗಿಯರಿಲ್ಲವೇ? ಅವರಿಗೆ ಕಾಣೋದಿಲ್ವೇ ಇದು? ಅವರು ಹೇಗೆ ಇದನ್ನು ಮುಚ್ಚಾಕಾಕ್ತಾರೆ? ಅದು ಯಾರೇ ಆಗಿರಲಿ, ಅದು ಯಾರೇ ಆಗಿರಲಿ, ಎಷ್ಟೇ ಪ್ರಭಾವಿ ವ್ಯಕ್ತಿ ಆಗಿರಲಿ, ಇವತ್ತು ಅವರು ತಪ್ಪಿಸ್ತಾರೆ. ಸೊ ಹಾಗಾಗಿ ಅದು ಒಳಗಡೆನೇ ನಡೆದಿದೆ ಅನ್ನೋದು ಇನ್ನೂ ಅಘೋರ. ಅದರ ಜೊತೆಗೆ ಈಗ ನಾವು ಇದನ್ನ ಒಂದು ಹಂತ, ಒಂದು ಸ್ಟೆಪ್ ಏನಂದ್ರೆ ಇದನ್ನ ಖಂಡಿಸ್ತಾ ಇದೀವಿ. ತಕ್ಷಣ ಆರೋಪಿಗಳನ್ನ ಹಿಡಿದು ಅವರಿಗೆ ಸೂಕ್ತ ಶಿಕ್ಷೆ ಅಂದ್ರೆ ಗಲ್ಲು ಶಿಕ್ಷೆ, ಬೈಲ್ ಕೊಡೋದು, ಹೊರಗಡೆ ಕಳಿಸೋದು, ಮತ್ತು ಎವಿಡೆನ್ಸ್ಗಳು. ಯಾಕೆಂದ್ರೆ ಎಲ್ಲ ಸಾಕ್ಷ್ಯಾಧಾರಗಳನ್ನು ನಿರ್ಮೂಲನೆ ಮಾಡಿ ಅದನ್ನ ಡಿಸ್ಟ್ರಾಯ್ ಮಾಡೋದಕ್ಕೆ ಎಲ್ಲ ಥರದ ಪ್ರಯತ್ನಗಳನ್ನು ಮಾಡ್ಕೊಂಡಿದ್ದಾರೆ, ಅದನ್ನ ಡಿಸ್ಟಾರ್ಟ್ ಮಾಡ್ತಾರೆ. ಸೊ ಅದನ್ನ ಮೊದಲು ಮಾಡಬೇಕು. ಎರಡನೇದಾಗಿ ನಮ್ಮ ಸಮಾಜದಲ್ಲಿ ಹೇಳ್ದಂಗೆ ಮೌಲ್ಯಗಳನ್ನ ಹೆಣ್ಣು ಮಕ್ಕಳಿಗೆ ನಾವು ನಾವೆಲ್ಲ ಹೆಣ್ಣು ಮಕ್ಕಳಿಗೆ ಏನು ಹೇಳ್ತೀವಿ? ಸುರಕ್ಷಿತವಾಗಿರಿ, ಪೆಪ್ಪರ್ ಸ್ಪ್ರೇ ತಗೊಂಡು ಹೋಗಿ, ಚಾಕು ಇಟ್ಕೊಳ್ಳಿ, ಮೊಬೈಲ್ ಫೋನ್ ಇಟ್ಕೊಳ್ಳಿ, ಆ್ಯಪ್ ಇಟ್ಕೊಳ್ಳಿ ಅಂತೇವೆ. ನಮ್ಮ ಗಂಡು ಮಕ್ಕಳಿಗೆ ನಾವೇನು ತಿಳಿಸ್ತಾ ಇದ್ದೀವಿ? ಮೊದಲನೇದಾಗಿ ನಾನು ಹೇಳೋದು, ನಮ್ಮ ಗಂಡು ಮಕ್ಕಳಿಗೆ ಅವ್ರ ಶಾಲೆಯಲ್ಲೆಲ್ಲ ಅವ್ರ ಮನೆಯೇ ಮೊದಲೇ ಪಾಠಶಾಲೆ. ಆ ಶಾ ಮದ ಮನೆಯಲ್ಲಿ ಹೆಣ್ಣು ಮಗುವನ್ನು ಆದರಿಸಬೇಕು, ಹೆಣ್ಣು ಮಗುವಿಗೆ ಮರ್ಯಾದೆ ಕೊಡಬೇಕು, ಅವರು ಮಾತಾಡುವ ರೀತಿ, ಅವರನ್ನು ನೋಡುವ ರೀತಿ ಬದಲಾವಣೆ ಮಾಡಬೇಕು ನಮ್ಮ ಸಮಾಜದಲ್ಲಿ. ಈ ಮಾರಲ್ ಸೈನ್ಸು, ಮಾಲ ಮಾನವ ಮೌಲ್ಯತೆಯನ್ನು ಮೊದಲನೇ ಶಾಲೆಯಿಂದ, ಪಾಠಶಾಲೆ ಮನೆ ಮತ್ತು ಶಾಲೆಗಳಲ್ಲಿ ಅವರು ಸೈನ್ಸು, ಅವರು ಬ ಮ್ಯಾಥ್ಸು ಅವರು ಕಲಿಯೋದು ಬೇಡ, ಈ ಮೌಲ್ಯಗಳನ್ನು ಫಸ್ಟು ನಾವು ಕಲಿಸ್ಬೇಕಾಗಿದೆ. ಎಲ್ಲ ಶಾಲೆಗಳಲ್ಲಿ, ಎಲ್ಲ ರಾಜ್ಯ ಸರ್ಕಾರಗಳು, ರಾಷ್ಟ್ರ ಸರ್ಕಾರ ಸಹ ಈ ಒಂದು ನಿಟ್ಟಿನಲ್ಲಿ ನಾವು ಕೆಲಸ ಮಾಡಬೇಕಾಗುತ್ತೆ ಮುಂದಿನ ದಿನಗಳಲ್ಲಿ. ಆವಾಗ ನೋಡಿ, ಡಾಕ್ಟರ್ ದಿನೇಶ್ ಅವರು ಹೇಳ್ದಂಗೆ ನಮ್ಮ ರಾಜ್ಯ ಮಹಾತ್ಮ ಗಾಂಧಿ ಕಂಡ ಕನಸಿನಂತೆ ರಾಮರಾಜ್ಯ ಆಗ್ಬೋದು. ಯಾವತ್ತು ಮಹಿಳೆ ಮಧ್ಯರಾತ್ರಿನಲ್ಲಿ ಸುರಕ್ಷಿತವಾಗಿ ತಿರುಗಾಡ್ತಾಳೋ ಅವತ್ತು ನಮ್ಮ ದೇಶದ ರಾಮರಾಜ್ಯ ಅಥವಾ ಸ್ವಾತಂತ್ರ್ಯ ದೇಶವಾಗುತ್ತೆ ಒಂದು. ಎರಡನೇದು, ಹೆಣ್ಣು ಮಕ್ಕಳು ಅಥವಾ ಗಂಡು ಮಕ್ಕಳು ಎಲ್ಲೇ ಕೆಲಸ ಮಾಡ್ತಕ್ಕಂಥ ವಾತಾವರಣದಲ್ಲಿ ಸುರಕ್ಷಿತವಾದ ವಾತಾವರಣನ ಸೃಷ್ಟಿ ಮಾಡಬೇಕು. ಇದು ಅತಿ ಮುಖ್ಯವಾದ ನಮ್ಮ ಒಂದು ಫಂಡಮೆಂಟಲ್ ರೈಟ್, ಹ್ಯೂಮನ್ ರೈಟ್. ನಮ್ಮ ಹ್ಯೂಮನ್ ರೈಟು, ನಾವು ಕೆಲಸ ಮಾಡಬೇಕಾದ್ರೆ ನಮಗೆ ವಿಶ್ರಾಂತಿಗೆ ಜಾಗ ಬೇಕು, ನಮಗೆ ಶೌಚಾಲಯಗಳು ಬೇಕು, ನಮಗೆ ಊಟ ಉಪಚಾರ ಮಾಡುವ, ಊಟ ತಿಂಡಿ ಮಾಡುವಂಥ ಜಾಗ ಬೇಕು, ನಮಗೆ ರೆಸ್ಟ್ ತಗೊಳ್ತಕ್ಕಂಥ ಜಾಗ ಬೇಕು, ಮತ್ತು ಸುರಕ್ಷತೆ, ಸೆಕ್ಯೂರಿಟಿ ಇರ್ಬೋದು, ಸಿ ಸಿ ಕ್ಯಾಮ್ರಾ ಇರ್ಬೋದು, ಪೊಲೀಸ್ ಔಟ್ಪೋಸ್ಟ್ ಇರ್ಬೋದು, ಜಾಸ್ತಿ ಜನ ಮಕ್ಕಳು ಓಡಾಡುವಂಥ ಜಾಗದಲ್ಲಿ ಈ ಒಂದು ವ್ಯವಸ್ಥೆಯನ್ನು ಮಾಡಬೇಕಾಗುತ್ತೆ.
ಕಾರಣ, ಯಾರು ಬೇಕಾದರೂ ಒಂದು ಆಸ್ಪತ್ರೆ ಒಳಗಡೆ ನುಗ್ಗಿ, ಈಗ ನಾವು ನೈಟ್ ಡ್ಯೂಟಿನಲ್ಲಿ ಒಬ್ಬರೇ ಒಬ್ಬರು ವೈದ್ಯರು ಕೂತಿರ್ತೀವಿ, ನಾಲ್ಕು ಜನ ಒಳಗಡೆ ಬಂದು ನಮ್ಮನ್ನು ಏನು ಬೇಕಾದರೂ ಮಾಡ್ಬೋದು. ಸೊ ನಮಗೆ ಅಂಥ ವಾತಾವರಣನ ನಾವು ನಿರ್ಮೂಲನೆ ಮಾಡಬೇಕು.
ಅಂತ ವಾತಾವರಣ ಆಗ್ಬಿಟ್ಟಿದೆ. ಓಕೆ
ಇದು ರಾಜ್ಯ ಸರ್ಕಾರ ಮತ್ತು ರಾಷ್ಟ್ರ ಸರ್ಕಾರ ಇದರಲ್ಲಿ ಖಡಕ್ಕಾಗಿ ಅವರು ಈ ಒಂದು ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ಮಾಡಿ ಇನ್ನೆಂದಿಗೂ ನಾವು ವೈದ್ಯರಿರ್ಬೋದು ಅಥವಾ ಶಾಲೆಗಳಿರ್ಬೋದು ಅಥವಾ ಫ್ಯಾಕ್ಟ್ರಿಗಳಿರ್ಬೋದು, ಯಾರಿಗೂ ಸಹ ಈ ಥರ ದೌರ್ಜನ್ಯ ಆಗಬಾರ್ದು. ಯಾರೂ ಸಹ ನಾವು ಒಂದು ಸೊಸ್ ಸಿವಿಲೈಸ್ಡ್ ಸೊಸೈಟಿನಲ್ಲಿರ್ತಕ್ಕಂಥ ಮನುಷ್ಯರುಗಳು ಈ ಒಂದು ಈ ಥರ ಒಂದು ಪ್ರತಿಭಟನೆ ಮಾಡುವಂಥ ಅವಕಾಶ ನಮಗೆ ಬರಬಾರ್ದು.
ಓಕೆ ನಂದು ಇನ್ನೊಂದು ಪ್ರಮುಖ ಪ್ರಶ್ನೆ, ಆ ಹೆಣ್ಣು ಮಗಳ ಪ್ರಾಣದ ಬೆಲೆ ಗೊತ್ತಾಗ್ಲಿ ಅನ್ನೋ ಕಾರಣಕ್ಕೆ ಈ ಪ್ರಶ್ನೆ ಕೇಳ್ತಾ ಇದ್ದೀನಿ. ಆಕೆ ವೈದ್ಯಕೀಯ ವಿದ್ಯಾರ್ಥಿನಿ, ಜೂನಿಯರ್ ಡಾಕ್ಟರ್ ಕೂಡ ಹೌದು. ಓರ್ವ ಹೆಣ್ಣು ಮಗಳು ಆ ಹಂತದವರೆಗೆ ಬರೋದು ಅಂದ್ರೆ ಎಷ್ಟು ಕಷ್ಟ ಅಂತ. ಈಗ ಗಂಡು ಮಕ್ಕಳಿಗಾದ್ರೂ ಎಜುಕೇಶನ್ ಅಂದ್ರೆ ಬಹಳ ಕಷ್ಟ ಆಗಿರ್ಲಿಕ್ಕಿಲ್ಲ, ಹೆಣ್ಣು ಮಕ್ಕಳಿಗೆ ಎಜುಕೇಶನ್ ಅಂದ್ರೆ ಅಷ್ಟು ಸುಲಭ ಅಲ್ಲವೇ ಅಲ್ಲ. ಮೊದಲು ಆ ಸುತ್ತಮುತ್ತ ಇದ್ದವರು ಅವಳಿಗೆ ಯಾಕೆ ಓದಿಸ್ತೀರಿ ಅಂತ ಕೇಳ್ತಾರೆ, ಪೋಷಕರು ಅದ್ರ ಬಗ್ಗೆ ನಿರಾಸಕ್ತಿ ತೋರ್ತಾರೆ. ಅದರ ಆಚೆಗೆ ಆಕೆ ಆ ಆಸಕ್ತಿಯನ್ನ ಇಟ್ಕೊಂಡು ಒಂದು ಹಂತದವರೆಗೆ ಬಂದು ಇವತ್ತು ವೈದ್ಯಕೀಯ ವಿದ್ಯಾರ್ಥಿನಿಯಾಗಿ ಈ ಡಾಕ್ಟರ್ ಆಗೋದು ಅಂದ್ರೆ ಸಾಮಾನ್ಯ ಅಲ್ವೇ ಅಲ್ಲ. ಅಂತ ಹೆಣ್ಣು ಮಗಳನ್ನ ಭೀಕರವಾಗಿ ಪ್ರಾಣ ತೆಗೆದು ಬಿಟ್ಟಿದ್ದಾರೆ. ಎಷ್ಟು ಕಷ್ಟ ಆ ಹೆಣ್ಣುಮಗಳು ಆ ಹಂತದವರೆಗೆ ಬರೋದು?
ಈಗ ನೋಡಿ, ನಾವು ನೀವು ಹೇಳ್ದ ಹಾಗೆ ನಮ್ಮದು ಪುರುಷ ಪ್ರಧಾನ ಸಮಾಜ ಇವತ್ತಿಗೂ ಇದೆ. ಎಷ್ಟೇ ಒಂದು ಮುಂದುವರೆದ ಕುಟುಂಬದವರಾದ್ರೂ ಒಂದು ಹೆಣ್ಣು ಮಗಳಿಗೆ ಹಣ ಖರ್ಚು ಮಾಡಿ ಅವಳನ್ನು ವೈದ್ಯಕೀಯಕ್ಕಾಗ್ಬೋದು, ಎಂಜಿನಿಯರಿಂಗ್ ಕಳಿಸ್ಬೇಕಾದ್ರೆ ಬಹಳಷ್ಟು ಯೋಚನೆ ಮಾಡ್ತಾರೆ. ನಾವೆಲ್ಲವನ್ನೂ ನಾವೆಲ್ಲರೂ ಈ ಒಂದು ಹಂತವನ್ನು ಕ್ರಾಸ್ ಮಾಡಿ ಬಂದಿರತಕ್ಕಂಥವ್ರು. ಅದರಲ್ಲೂ ಅವಳು ಬಹಳ ಒಂದು ಸಾಮಾನ್ಯ ಕುಟುಂಬದಿಂದ ಬಂದಿರ್ತಂಥ ಹುಡುಗಿ. ಅವಳು ಬಹಳ ಕಷ್ಟಪಟ್ಟು, ನಿಮಗೆ ಗೊತ್ತು, ನೀಟ್ ಎಕ್ಸಾಮ್ ಬರಿಬೇಕು, ಟೆಂತಲ್ಲಿ ರ್ಯಾಂಕ್ ತಗೋಬೇಕು, ಅದೆಲ್ಲವನ್ನು ಮೆಟ್ಟಿ ಅವಳು ಪೋಸ್ಟ್ ಗ್ರ್ಯಾಜುಯೇಷನ್ವರೆಗೂ, ಪೋಸ್ಟ್ ಗ್ರ್ಯಾಜುಯೇಷನ್ಗೆ ಮತ್ತೆ ನೀಟ್ ಎಕ್ಸಾಮ್ ತಗೋಬೇಕು, ಎಲ್ಲ ಒಂದು ಕಾಂಪಿಟೇಟಿವ್ ಎಕ್ಸಾಮ್ನಲ್ಲೂ ಪಾಸ್ ಮಾಡಿಕೊಂಡು ಅವಳು ಈ ಹಂತಕ್ಕೆ ನೀಡಿರ್ಬೇಕಂದ್ರೆ ಅದು ಎವರೆಸ್ಟ್ ಗುಡ್ಡವನ್ನು ಒಂದು ನೂರು ಸಲ ಹತ್ತಿರೋದಕ್ಕಿಂತ ಕಷ್ಟವನ್ನು ಪಡ್ತೀವಿ ನಾವು ಮಹಿಳೆಯರು ವೈದ್ಯರಾಗೋದಕ್ಕೆ. ಆಮೇಲೆ ವೈದ್ಯರಾದಾಗ ಆ ಒಂದು ಕನಸನ್ನು ಕಟ್ಕೊಂಡಿರ್ತೀವಿ ನಾವು. ಏನಂತಂದರೆ, ಒಂದು ಸಮಾಜಕ್ಕೆ ನಾನೇನಾದ್ರು ಮಾಡಬೇಕು, ನಮಗೆ ಕಷ್ಟ ಅಂತ ಕೇಳ್ಕೊಂಡು ಬಂದವರಿಗೆ ನಾನು ಒಂದು ಕೃಪೆಯಿಂದ ಅವರಿಗೆ ಒಂದು ಆರೋಗ್ಯವನ್ನು ಕೊಡಬೇಕು, ಅವರಿಗೆ ಸಾಂತ್ವನ ನೀಡಬೇಕು ಅಂತ ಎಷ್ಟೋ ಎಷ್ಟು ಕನಸನ್ನು ಕಟ್ಕೊಂಡಿರ್ತೀವಿ. ಕಟ್ಕೊಂಡಿದ್ದಾಳೆ ಆ ಹೆಣ್ಮಗಳು. ಅವಳ ಡೈರಿನಲ್ಲಿ ಕೊನೆಯದಾಗಿ ಬರೆದಿದ್ದಾಳೆ ಅವಳು ಅವಳು ನಾನು ಈ ಥರ ಗೋಲ್ಡ್ ಮೆಡಲ್ ತೊಗೋಬೇಕು, ನಾನು ಎಲ್ಲರಿಗೂ ಸಹಾಯ ಮಾಡಬೇಕು ಅಂತ. ನೀವು ಹೇಳ್ದಂಗೆ ಒಂದು ಹೆಣ್ಣು ಮಗಳು ನಮ್ಮ ದೇಶದಲ್ಲಿ ವೈದ್ಯಳಾಗಬೇಕು ಅಂದರೆ ಬಹಳ ತೊಂದರೆಗಳನ್ನು ಒಳಗಾಗಿ ನಾವು ಆ ಒಂದು ಹಂತಕ್ಕೆ ತಲುಪ್ತೀವಿ. ಜೊತೆಗೆ ವೈದ್ಯಳಾದ ನಂತರನೂ ಸಹ ನಾವು ನಮ್ಮ ವೈದ್ಯಕೀಯ ವೃತ್ತಿನಲ್ಲಿ, ನಮ್ಮ ವೈದ್ಯಕೀಯ ಏನು ಆಡಳಿತ ವರ್ಗದಲ್ಲೂ ಸಹ ಒಂದು ಮಹಿಳಾ ವೈದ್ಯರಿಗೆ ಒಂದು ಹಂತಕ್ಕೆ ಹೋಗಬೇಕು ಅಂದರೆ ಬಹಳ ಕಷ್ಟಗಳನ್ನು ಮಾ ನಾವು ಎದುರಿಸ್ತೀವಿ. ಮತ್ತು ಬಹಳ ದಿಟ್ಟ ಮನಸ್ಸಿನಿಂದ ನಾವು ಕೆಲಸ ಮಾಡಿದರೂ ಸಹ ನಾವು ಆ ಪುರುಷ ಪ್ರಧಾನ ಸಮಾಜವನ್ನು ಎದುರಿಸಿ ನಾವು ಮೆಟ್ಟಿ ದೌರ್ಜನ್ಯವನ್ನು, ಅನ್ಯಾಯವನ್ನು ನಾವು ಮೆಟ್ಟಿ ನಿಲ್ಲಬಹುದು. ಅಂಥದ್ರಲ್ಲಿ ಆ ಒಂದು ಸಾಮಾನ್ಯ ಕುಟುಂಬದಿಂದ ಬಂದಿರತಕ್ಕಂಥ ಹೆಣ್ಮಗಳು ಎಷ್ಟೋ ಎಷ್ಟು ಕನಸನ್ನು ಕಟ್ಕೊಂಡು ನಾನು ವೈದ್ಯಳಾಗಿದ್ದೀನಿ ಅಂತ ಅವರ ತಂದೆ ತಾಯಿಗಳು ಎಷ್ಟು ಹೆಮ್ಮೆ ಪಟ್ಕೊಂಡು ಪ್ರತಿಯೊಂದು ಕಡೆಯೂ ನನ್ನ ಮಗಳು ವೈದ್ಯಳು, ನನ್ನ ಮಗಳು ವೈದ್ಯಳು ಅಂತ ಎಷ್ಟು ಕಡೆ ಹೇಳ್ಕೊಂಡಿರ್ಬೋದು. ಇವತ್ತಿನ ಸಮಾಜದಲ್ಲಿ ಏನು ಹೇಳ್ತಾರೆ ತಂದೆ ತಾಯಿಗಳು, ಅಯ್ಯೋ ಮಕ್ಕಳನ್ನ ಕಳಿಸ್ಬೇಡಿ ಓದೋದಕ್ಕೆ, ಹೆಣ್ಮಕ್ಳನ್ನ ಕಳಿಸ್ಬೇಡಿ. ಅವ್ರು ಅನ್ಕೊಂಡಿದ್ದಾರೆ ಹೆಣ್ಮಕ್ಳನ್ನ ಓದಿಸಿ ಕೆಲ್ಸಕ್ಕೆ ಕಳಿಸಿದ್ರೆ ಮಾತ್ರ ಇದು ನಡೀತಾ ಇದೆ ಅಂತ. ಇಲ್ಲ, ಹೆಣ್ಮಕ್ಳು ಓದದೆ ಅವ್ರು ಮನೆಯಲ್ಲೇ ಇದ್ರೂ ಸಹ ದೌರ್ಜನ್ಯಗಳು ನಡೀತಾ ಇದೆ.
ಮನೆ ಒಳಗಡೆನೇ ನಡೀತಾ ಇದೆ. ಅವರು ಒಂದು ಒಳ್ಳೆ ಕುಟುಂಬದಲ್ಲಿ ಮದುವೆ ಆಗಿದ್ರು ಸಂತ ಕುಟುಂಬದವರದಿಂದನೂ ಅವ್ರ ಮೇಲೆ ದೌರ್ಜನ್ಯ, ಮಾನಸಿಕ ದೌರ್ಜನ್ಯ, ಲೈಂಗಿಕ ದೌರ್ಜನ್ಯ, ಆರ್ಥಿಕ ದೌರ್ಜನ್ಯ, ಎಲ್ಲ ಥರದ ದೌರ್ಜನ್ಯ ನಡೀತಾ ಇದೆ. ಸೊ ದಯವಿಟ್ಟು ಎಲ್ಲರೂ ಮಹಿಳೆಯರ ಬಗ್ಗೆ ನೀವು ದೇವರು, ನೀನು ದೇವತೆ, ಭೂಮಿ ತಾಯಿ ಅಂತ ಹೇಳೋದನ್ನ ಬಿಟ್ಟು ಮಹಿಳೆಯರನ್ನ ವಿದ್ಯೆ ಕೊಡಿ, ಮಹಿಳೆಯರನ್ನ ಆದರಿಸಿ, ಮಹಿಳೆಯರಿಗೆ ಒಂದು ಸುರಕ್ಷತೆಯನ್ನೇ ನೀಡಿದ್ರೆ ನಾವೆಲ್ಲರೂ ಇಲ್ಲಿ ಏನಿವತ್ತು ಮಾತಾಡ್ತಾ ಇದೀವೋ ಅದಕ್ಕೊಂದು ಸಾರ್ಥಕತೆ ಬರುತ್ತೆ ಅಂತ ಅನ್ಕೊಂಡಿದ್ದೀನಿ.
ಓಕೆ, ಒಂದು ಟೆಕ್ನಿಕಲ್ ಪ್ರಶ್ನೆ ಕೇಳಿ ನಾನು ಇದನ್ನು ಮುಗಿಸ್ತೀನಿ ಇಲ್ಲಿಗೆ. ಒನ್ ಫಿಫ್ಟಿ ಎಂ ಜಿ urea ಆಕೆ ದೇಹದಲ್ಲಿ ಸಿಕ್ಕಿತ್ತು ಅಂತ, ಅದಿನ್ನೂ ಕೂಡ ಕನ್ಫರ್ಮ್ ಆಗಿಲ್ಲ, ರಿಪೋರ್ಟ್ ಬರಬೇಕು, ಅದೆಲ್ಲವೂ ಕೂಡ ಆನಂತರ ವಿಚಾರ. ಸಾರ್ವಜನಿಕ ವಲಯದಲ್ಲಿ ಚರ್ಚೆಯಲ್ಲಿ ಇರುವಂತ ಕಾರಣಕ್ಕೆ ಜನರಿಗೆ ಒಂದು ಕ್ಲಾರಿಟಿ ಸಿಗ್ಲಿ ಅನ್ನೋ ಕಾರಣಕ್ಕೆ ಕೇಳ್ತಾ ಇದ್ದೀನಿ. ಒನ್ ಫಿಫ್ಟಿ ಎಂ ಜಿ urea ಅಂದ್ರೆ ಅದನ್ನ ಯಾವ ರೀತಿ ವಿಶ್ಲೇಷಣೆ ಮಾಡಬಹುದು ಅಂತ?
ಇದು ನೋಡಿ, ನನಗೆ ಅಲ್ಲೇನೋ ಒಂದು ಟೆಕ್ನಿಕಲ್ ಇರ ಎರರ್ ಇದೆ ಅಥವಾ ಮಿಸ್ ರೆಪ್ರೆಸೆಂಟೇಷನ್ ಆಗಿದೆ ಅಂತ ನಿನ್ನೆನೂ ಸಹ ಮಾಹಿತಿ ನಾನು ಮೀಡಿಯಾದಲ್ಲಿ ನೋಡಿದ್ದೀನಿ. ಏನಂದರೆ ಅವಳ ಗರ್ಭಕೋಶ, ಏನು ಮಹಿಳೆಗೆ ಗರ್ಭಕೋಶ ಪೋಸ್ಟ್ಪೋನ್ ಮಾಡಿದಾಗ ಅದು ನೂರೈವತ್ತು ಗ್ರಾಮ್ ಇತ್ತು. ಸಾಮಾನ್ಯವಾಗಿ ವೀರ್ಯ ಒಂದು ಪುರುಷನಲ್ಲಿ two to five M L urea emit ಆಗುತ್ತೆ ಒಂದು ಪುರುಷನಲ್ಲಿ ಸಂಭೋಗದ ಸಮಯದಲ್ಲಿ. ಸೊ ಹಾಗೆ ಅದು ಎಮಿಟ್ ಆದಾಗ ಸ್ವಲ್ಪ ಮಟ್ಟಿಗೆ ಶರೀರದಿಂದ ಹೊರಗಡೆ ಬರುತ್ತೆ. ಸೊ ಸಾಮಾನ್ಯವಾಗಿ ನಾವು ವೀರ್ಯವನ್ನು ಗ್ರಾಮ್ಸ್ನಲ್ಲಿ ಲೆಕ್ಕ ಮಾಡೋದಿಲ್ಲ ಮಾಡೋದಿಲ್ಲ ಸಾಮಾನ್ಯವಾಗಿ.
ಮಾಡೋದೇ ಇಲ್ಲ.
ಏನಂದರೆ ಅದು ಲಿಕ್ವಿಡ್ ಹೊರ ಸ್ವಲ್ಪ ಒಂದು ಒಂದು ಟೆನ್ ಫ್ಯೂ ಡ್ರಾಪ್ಸು ಗರ್ಭಕೋಶಕ್ಕೆ ಹೋಗುತ್ತೆ, ಅಲ್ಲಿಂದ ಗರ್ಭನಾಳಕ್ಕೆ ಹೋಗುತ್ತೆ, ಅದು ಪ್ರಕೃತಿ ನಿಯಮ. ಸೊ ಇದು ಏನಾಗಿದೆ ಅಂದರೆ ಅವಳ ಗರ್ಭಕೋಶದ ತೂಕ ನೂರೈವತ್ತು ಗ್ರಾಮ್ ಅನ್ನೋದ ಎಲ್ಲೋ ಒಂದು ಕಡೆ ಮೀಡಿಯಾದಲ್ಲಿ ಮಿಸ್ರೆಪ್ರೆಸೆಂಟೇಷನ್ ಆಗಿದೆ. ಪೂರ್ಣ ಮಾಹಿತಿ ಆ ಪೋಸ್ಟ್ಮಾರ್ಟಮ್ ರಿಪೋರ್ಟ್ ಬಂದ ನಂತರ ನಮಗೆ ಗೊತ್ತಾಗುತ್ತೆ. ಸೊ ನಾವಾದರೂ ಅದನ್ನು ಸೆಮೆನ್ನ ಎಷ್ಟು ಜನದ್ದು ವೀರ್ಯ ಒಳಗಡೆ ಹೋಗಿದೆ ಅಂತ ಗೊತ್ತಾಗೋದಕ್ಕೆ, ಗ್ಯಾಂಗ್ ರೇಪ್ ಆಗಿದೆಯಾ ಅಂತ ಒಂದು ಎವಿಡೆನ್ಸ್ ಸಿಗ್ಬೇಕಂದ್ರೆ ಅವಳ ಶರೀರದಲ್ಲಿರ್ತಕ್ಕಂಥ ಆ ಮೆಟೀರಿಯಲನ್ನು ಅವರು ಮೈಕ್ರೋಸ್ಕೋಪ್ನಲ್ಲಿ ನೋಡಿ ಡಿ ಎನ್ ಎ ಅನಾಲಿಸಿಸ್ ಮಾಡ್ತಾರೆ. ಡಿ ಎನ್ ಎ ಅನಾಲಿಸಿಸ್ ಮಾಡಿದಾಗ ಅದು ಎ ವ್ಯಕ್ತಿ, ಬಿ ವ್ಯಕ್ತಿ, ಸಿ ವ್ಯಕ್ತಿ, ಡಿ ವ್ಯಕ್ತಿ ಅಂತ ಎಷ್ಟು ಜನದ ವ್ಯಕ್ತಿದ ವೀರಾಣುಗಳು ಒಳಗಡೆ ಇದೆ ಅನ್ನೋದನ್ನ ಪತ್ತೆ ಹಚ್ಚಬಹುದು ವೈಜ್ಞಾನಿಕವಾಗಿ. ಸೊ ಇದು ಎಲ್ಲೋ ಒಂದು ಕಡೆ ನೂರೈವತ್ತು ಗ್ರಾಮು ವೀರ್ಯ ಖಂಡಿತವಾಗ್ಲೂ I don't think it is correct term given there. ಅವ ನಿನ್ನೆ ನೋಡಿದ ಮಾಹಿತಿ ಪ್ರಕಾರ ನೂರೈವತ್ತು ಗ್ರಾಮು ಅವಳ ಗರ್ಭಕೋಶದ ತೂಕವನ್ನು ಮೆನ್ಷನ್ ಮಾಡಿದ್ದನ್ನ ಇದು ಎಲ್ಲೋ ಮಿಸ್ರೆಪ್ರೆಸೆಂಟ್ ಆಗಿದೆ.
ನನಗೊಂದು ಕ್ಲಾರಿಟಿ ಬೇಕಿತ್ತು, ಆ ಕಾರಣ ಕೇಳಿದೆ. Thank you, thank you so much. Okay ಬಂಧುಗಳೇ, ಇದು ಹಿರಿಯ ವೈದ್ಯರು ಮಾತನಾಡಿರುವಂತಹ ವಿಚಾರ. ನನಗದೇ ಅನಿಸಿದ್ದು, ಇದೆಲ್ಲವನ್ನು ಕೂಡ ನೋಡಿದಾಗ ಓರ್ವ ಹೆಣ್ಣುಮಗಳನ್ನು ಅತ್ಯಂತ ಭೀಕರವಾಗಿ ಪ್ರಾಣ ತೆಗೆದು ಬಿಟ್ಟಿದ್ದಾರೆ, ಹೇಗೆ ಬೇಕೋ ಆ ರೀತಿಯಾಗಿ ಬಳಸ್ಕೊಂಡು ಬಿಟ್ಟಿದ್ದಾರೆ. ಮತ್ತೊಂದು ಕಡೆಯಿಂದ ಸಾಕ್ಷ್ಯನಾಶಕ್ಕೆಲ್ಲವೂ ಕೂಡ ಪ್ರಯತ್ನ ನಡೀತಾ ಇದೆ. ಯಾವುದೇ ರಾಜ್ಯದಲ್ಲಾಗ್ಲಿ ಇಂತಹ ಕೃತ್ಯ ನಡೆದಂತಹ ಸಂದರ್ಭದಲ್ಲಿ ವೈದ್ಯರಿಗೆ ಪ್ರತಿಭಟನೆಗೆ ಯಾವುದೇ ಕಾರಣಕ್ಕೂ ಅವಕಾಶವನ್ನು ಮಾಡಿಕೊಡಬಾರದು. ಅದಕ್ಕೂ ಮುನ್ನವೇ ನ್ಯಾಯ ಕೊಡಿಸುವಂತಹ ಕೆಲಸ, ತನಿಖೆಯನ್ನು ಒಂದು ಹಂತಕ್ಕೆ ತೆಗೆದುಕೊಂಡು ಹೋಗುವಂತಹ ಕೆಲಸ ಆಗಬೇಕಾಗತ್ತೆ. ಅದರ ದುರಂತ ಅಂದ್ರೆ ರಾಜ್ಯದ ಮುಖ್ಯಮಂತ್ರಿ Mamata banarjee ಓರ್ವ ಹೆಣ್ಣು ಮಗಳು, ಆದ್ರೆ ಕಲ್ಕತ್ತಾ ಹೈಕೋರ್ಟ್ ಅವರಿಗೆ ಚೀಮಾರಿ ಹಾಕುವ ಹಂತದವರೆಗೂ ಕೂಡ ಪರಿಸ್ಥಿತಿನ ತಂದಿಟ್ಕೊಂಡ್ರು. ಈ ಕಾರಣಕ್ಕಾಗಿ ಅನುಮಾನ ಜಾಸ್ತಿ ಆಗ್ತಾ ಇದೆ. ನಮ್ಮ ರಾಜ್ಯದಲ್ಲಿ ನಡೆದಿಲ್ಲ ಅಂತಲ್ಲ, ಇಂತಹ ಬೇಕಾದಷ್ಟು ಪ್ರಕರಣಗಳು ನಮ್ಮ ರಾಜ್ಯದಲ್ಲೂ ಕೂಡ ನಡೆದಿದ್ದಾವೆ. ಮುಂದೆ ನಡಿಬಾರ್ದು ಅನ್ನೋದು ನಮ್ಮೆಲ್ಲರ ಒಂದು ಆಗ್ರಹ, ನಮ್ಮ ಆಶಯ. ಧನ್ಯವಾದ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀರಿ. Thank you.